ವೆಲ್, ಇವತ್ತಿನ ವಿಡಿಯೋನ ಒಂದು ಸ್ಟೋರಿ ಮೂಲಕ ಸ್ಟಾರ್ಟ್ ಮಾಡೋಣ. ಒಂದು ಕಾಲದಲ್ಲಿ ಒಬ್ಬ ಚಾಣಾಕ್ಷ ಕವಿ ಇರ್ತಾನೆ, ಒಂದು ಒಳ್ಳೆಯ ಕವಿತೆಯನ್ನು ರಚನೆ ಮಾಡಿರ್ತಾನೆ. ರಾಜನಿಗೆ ಹೋಗಿ ಅವ್ನು ಪ್ರೆಸೆಂಟ್ ಮಾಡ್ತಾನೆ. ರಾಜನಿಗೆ ತುಂಬ ಇಷ್ಟ ಆಗುತ್ತೆ ಕವಿತೆ. ಖುಷಿ ಪಟ್ಬಿಟ್ಟು ರಾಜ ಕೇಳ್ತಾನೆ, ಏನು ಬೇಕು ಹೇಳು ಕವಿ ನಿನಗೆ, ನಾನು ಕೊಡೋಕೆ ರೆಡಿ ಇದ್ದೀನಿ ಇವಾಗ ಅಂತ ಹೇಳ್ಕೊಂಡು. ಸೊ ಈ ಒಂದು ಅವಕಾಶವನ್ನು ಬಹಳ ಚೆನ್ನಾಗಿ ಉಪಯೋಗಿಸ್ತಾನೆ ಕವಿ. ಬೇಸಿಕಲಿ ಅಲ್ಲೇ ಪಕ್ಕದಲ್ಲೇ ಇದ್ದಂತಹ ಚೆಸ್ ಬೋರ್ಡ್ನ ತೋರಿಸ್ತಾನೆ. ಚೆಸ್ ಬೋರ್ಡಲ್ಲಿ 64 ಚೌಕಗಳಿರುತ್ತೆ, ಕರೆಕ್ಟಾ? ಮೊದಲನೆಯ ಚೌಕದಲ್ಲಿ ಒಂದು ಅಕ್ಕಿ ಕಾಳು ಇಟ್ಕೊಡು ರಾಜ ನನಗೆ. ಅದಾದಮೇಲೆ ಸೆಕೆಂಡ್ ಚೌಕದಲ್ಲಿ 2, 4, 8, 16, 32, 64, 128, ಇದೇ ರೀತಿ ಪ್ರತಿಯೊಂದು ಚೌಕಕ್ಕೂ ಡಬಲ್ ಡಬಲ್ ಥರ ಓವರ್ ಆಲ್ ಕಂಪೌಂಡೆಡ್ ವೇದಲ್ಲಿ ಅಕ್ಕಿ ಕಾಳನ್ನು ನಾನು ಕೊಡು ಅಂತಕ್ಕಂಥ ಪ್ರಪೋಸಲ್ನ, ಇಂಟ್ರೆಸ್ಟಿಂಗ್ ಪ್ರಪೋಸಲ್ನ ರಾಜನ ಎದುರಿಗೆ ಇಡ್ತಾನೆ. ಮೊದಲನೇದಾಗಿ ನೋಡಿದ ತಕ್ಷಣ ರಾಜ, ಏನಪ್ಪ ಇವನು ತಲೆಗೆಲೆ ಕೆಟ್ಟಿದೆಯಾ, ಇಷ್ಟು ಒಳ್ಳೆ ಅವಕಾಶ ನಾನು ಕೊಟ್ಟಿದ್ದೆ ಉಪಯೋಗಿಸ್ಕೊಳ್ಳೋದ್ಬಿಟ್ಟು ಈ ರೀತಿ ಅಂತ ಒಂದು ಸ್ಮಾಲ್ ಚಿಕ್ಕ ಒಂದು ಬೈಕನ್ನು ನಾನು ಎದುರಿಗೆ ಇಡ್ತಾನಲ್ಲ ಅಂತ ಹೇಳ್ಕೊಂಡು ರಾಜ ನಗಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬಟ್ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ರಾಜನಿಗೆ ಈ ಒಂದು ಆಸೆನ ಈಡೇರಿಸ್ಲಿಕ್ಕಾಗಲ್ಲ ಕವಿದು. ಆ್ಯಂಡ್ ಅರ್ಥ ಆಗುತ್ತೆ ರಾಜನಿಗೆ there is something behind it ಅಂತ. ಆ್ಯಂಡ್ ಇದನ್ನ ಕ್ಯಾಲ್ಕುಲೇಟೆಡ್ ವೇದಲ್ಲಿ ಕವಿ ಪ್ರೆಸೆಂಟ್ ಮಾಡ್ತಾನೆ. ಅಪ್ರಾಕ್ಸಿಮೇಟ್ಲಿ ನೋಡ್ತಾ ಇರ್ತಕ್ಕಂಥ ನಂಬರ್ ಏನಿದೆಯೋ ಅಷ್ಟು ನಂಬರ್ಸ್ಗಳಿಗೆ ತಲುಪುತ್ತೆ 64ನೇ ಚೌಕಕ್ಕೆ ಅಕ್ಕಿ ಕಾಳು ಹೋಗುವಷ್ಟೊತ್ತಿಗೆ. This is the power of compounding ಅಥವಾ ಚಕ್ರ ಬಡ್ಡಿಗಿರ್ತಕ್ಕಂತಹ ಒಂದು ಪವರ್ ಅಂತ ಹೇಳ್ಬೋದು. ಸುಮಾರು ಜನ ಇದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. ಅಟ್ the same time ಕೆಲವೊಂದು ಜನಕ್ಕೆ ಇದು ಗೊತ್ತೇ ಇಲ್ಲ. ಕಂಪೌಂಡಿಂಗ್ನ ಪ್ರಾಪರ್ ವೇದಲ್ಲಿ ನಾವು ಯುಟಿಲೈಸ್ ಮಾಡ್ಕೊಳ್ಳೋಕಾದ್ರೆ especially in the world of investing ನಾವು ನೆಕ್ಸ್ಟ್ ಲೆವೆಲ್ಗೆ ಬೆಳೀತಕ್ಕಂಥ ಪಾಸಿಬಿಲಿಟೀಸ್ಗಳು ಡೆಫಿನೆಟ್ಲಿ ಇದೆ. ಇವತ್ತಿನ ವಿಡಿಯೋ ಮೂಲಕ ಇದೇ ವಿಷಯವನ್ನೇ ನಾನು ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. Just not power of compounding ಅಲ್ಲ, ಪವರ್ ಆಫ್ ಕಂಪೌಂಡಿಂಗ್ ನಮ್ಗೆ ಗೊತ್ತಿದೆ ಏನು ಶಕ್ತಿ ಇದೆ ಅಂತ. ಈ ಶಕ್ತಿನ ಉಪಯೋಗಿಸ್ಕೊಳ್ಳೋಕಿರ್ತಕ್ಕಂತಹ ಡಿಫ್ರೆಂಟ್ ವಿಧಗಳೇನಿದೆಯೋ, ಎಸ್ಪೆಷಲಿ ಈಗ ಸಪೋಸ್ ಎಲ್ರಿಗೂ ಸಡನ್ ಆಗಿ ಒಂದೇ ಸತಿಗೆ ಅಮೌಂಟ್ ಇರಲ್ಲ. ಈಗ ಸ್ಟಾಕ್ ಮಾರ್ಕೆಟಲ್ಲಿ 1 ಕೋಟಿ ಇನ್ವೆಸ್ಟ್ ಮಾಡಿದೆ 10 ಕೋಟಿ ಬಂತು ಈ ರೀತಿಯಾಗಿರಲ್ಲ. 500 ರೂಪಾಯಿ, 1000 ರೂಪಾಯಿ, 2000, 5000 ಈ ರೀತಿ ಅಂತ ನಮ್ಗೆ ಏನು ಸ್ಯಾಲ್ರಿ ಬರ್ತಾ ಇರುತ್ತೋ ಅಥವಾ ಒಂದು ಬಿಸ್ನೆಸ್ ಇನ್ಕಮ್ ಬರ್ತಾ ಇರುತ್ತೋ ಅದರಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ಅಮೌಂಟನ್ನೇ ಉಪಯೋಗಿಸ್ಕೊಳ್ಳೋದ್ರ ಮೂಲಕ ದೊಡ್ಡ ಮೊತ್ತಕ್ಕೆ ಯಾವ ರೀತಿ ರೀಚ್ ಆಗ್ಬೋದು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಇದ್ರ ಬಗ್ಗೆ ನಾನು ಆಲ್ರೆಡಿ ಮಾತಾಡಿರ್ತೀನಿ, ಮಾತಾಡ್ತಾನೆ ಇರ್ತೀನಿ ಫ್ಯೂಚರ್ಲಿ. ಬಟ್ ಹೇಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಸಖತ್ ಇಂಪಾರ್ಟೆಂಟ್ ಆ್ಯಂಡ್ ಇಂಟ್ರೆಸ್ಟಿಂಗ್ ವಿಡಿಯೋ, ಕೊನೆವರೆಗೂ ನೋಡಿ, ಸುಮಾರು ವಿಷಯಗಳು ನಿಮಗೆ ಕಲೀಲಿಕ್ಕೆ ಸಿಗುತ್ತೆ. ಬೇಸಿಕ್ ಲೆವೆಲಲ್ಲಿ ಫಸ್ಟ್ ಲೆವೆಲ್ ನಮ್ಗೆ ಅರ್ಥ ಆಗಬೇಕಾಗಿರ್ತಕ್ಕಂಥದ್ದು, ಇನ್ವೆಸ್ಟಿಂಗ್ ನಾವು ಮಾಡ್ತಾ ಇದ್ದೀವಿ. ಈಗ ಅದು ನೀವು ಸ್ಟಾಕಲ್ಲೇ ಇನ್ವೆಸ್ಟ್ ಮಾಡ್ಬೋದು, ಮ್ಯೂಚುವಲ್ ಫಂಡ್ಸಲ್ಲೇ ಇನ್ವೆಸ್ಟ್ ಮಾಡ್ಬೋದು, ETFಸಲ್ಲೇ ಇನ್ವೆಸ್ಟ್ ಮಾಡ್ಬೋದು, ಯಾಕೆ FDಯಲ್ಲೇ ಇನ್ವೆಸ್ಟ್ ಮಾಡ್ಬೋದು. ನೀವೆಲ್ಲರೂ ಇನ್ವೆಸ್ಟ್ ಮಾಡಿ, ಬಟ್ ಯಾವ ರೀತಿ ನೀವು ಇನ್ವೆಸ್ಟ್ ಮಾಡ್ತೀರ ಅನ್ನೋದ್ರ ಮೇಲೆ ನಿಮಗೆ ಸಿಗ್ತಕ್ಕಂಥ ರಿಸಲ್ಟ್ಸ್ಗಳು ವೇರಿಯೇಷನ್ ಆಗ್ತಾ ಹೋಗುತ್ತೆ. ಆ್ಯಂಡ್ ವೆರಿ ಇಂಟ್ರೆಸ್ಟಿಂಗ್ಲಿ ಈ ಒಂದು ವಿಷಯ ಏನಿದೆಯೋ, ಹೇಗೆ ನೀವು ಇನ್ವೆಸ್ಟ್ ಮಾಡ್ತೀರಾ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನಕ್ಕೆ ಅನುಗುಣವಾಗಿ ಇದು ಬದಲಾಗ್ತಾ ಹೋಗುತ್ತೆ, ಅವರ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಇದು ಬದಲಾಗುತ್ತೆ. ಸೊ ಇಲ್ಲಿಂದ ನಾನು ಒಂದೊಂದೇ ಒಂದೊಂದೇ ಬೇರೆ ಬೇರೆ ರೀತಿಯಂಥ ಮೆಥಡ್ಸ್ಗಳು ಹಾಗೆ ಯಾವ ಸಂದರ್ಭದಲ್ಲಿ ನೀವು ಆ ಒಂದು ಮೆಥಡನ್ನು ಯುಟಿಲೈಸ್ ಮಾಡ್ಕೊಳ್ಬೋದು ಅನ್ನೋದನ್ನು ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಕಂಪ್ಲೀಟ್ ಗಮನ ನನ್ನ ಕಡೆಗೆ ಬೇಕು. ಮೊದಲನೇದಾಗಿ ಬರ್ತಕ್ಕಂತಹ ಮೆಥಡ್ ಬಂದು SIP ಅಂತ ಕರಿತೀವಿ. ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇದೆ ಇದು. ಇನ್ಫ್ಯಾಕ್ಟ್ SIP ಅಂತಕ್ಕಂಥ ವರ್ಡು ಸರ್ವೇ ಸಾಮಾನ್ಯವಾಗಿ ನಾವು ಕೇಳ್ತಾ ಇರ್ತೀವಿ ಇವತ್ತಿನ ಮಟ್ಟಿಗೆ, ಆನ್ಲೈನಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆಗೂ ಕೇಳ್ತಾ ಇರ್ತೀವಿ. ಬಟ್ ಕ್ಲಾರಿಟಿ ಏನಿದೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸಿ, ಫಾರ್ ಎಕ್ಸಾಂಪಲ್ ಅಸ್ಯೂಮ್ ನಿಮ್ಮ ಹತ್ರ ಒಂದು ಸ್ಮಾಲ್ ಮನಿ ಇದೆ, ಸ್ಮಾಲ್ ಅಮೌಂಟ್ ಇದೆ, ಇವನ್ 500 ರೂಪಾಯಿ 100 ರೂಪಾಯಿ ಇದೆ, ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ. ಇವಾಗ ನಿಮ್ಗೆ ಅದು ಚಿಕ್ಕದಾಗಿ ಕಾಣ್ಬೋದು, ಬಟ್ ಲಾಂಗ್ ಟರ್ಮಲ್ಲಿ ದೊಡ್ಡದಾಗಿ ಬೆಳೆಸ್ತಕ್ಕಂಥ ಪಾಸಿಬಿಲಿಟಿನ SIP ತಂದು ಕೊಡುತ್ತೆ. SIP ಅಂದರೆ ಏನಪ್ಪ? In simple words, systematic investment plan ಅಂತ ಹೇಳ್ಬೋದು. ಸೊ ಇದರ ಇನ್ನೂ ಒಂದು ಅರ್ಥ ಸಿಂಪಲ್ಲಾಗಿ ಹೇಳಬೇಕು ಅಂತ ಅಂದರೆ, ಅಸ್ಯೂಮ್ ನಿಮ್ಮ ಹತ್ರ ಒಂದು 5,000 ರೂಪಾಯಿ ಇದೆ, 5,000 ರುಪೀಸ್ ಇದೆ. ಇದನ್ನು ಐದರ್ ವೀಕ್ಲಿನೋ ಅಥವಾ ಮಂತ್ಲಿನೋ ಅಥವಾ ಇಯರ್ಲಿನೋ ಯಾವುದೋ ಒಂದು ಸ್ಪೆಸಿಫಿಕ್ ಪೀರಿಯಡ್ಗೆ ನೀವು ಒಂದು ಇನ್ಸ್ಟ್ರೂಮೆಂಟಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗ್ತೀರಾ. ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಒಂದು ಮ್ಯೂಚುವಲ್ ಫಂಡಲ್ಲಿ ಅಂತ ಅನ್ಕೊಳ್ಳೋಣ. ಮ್ಯೂಚುವಲ್ ಫಂಡ್ ಇಮ್ಯಾಜಿನ್ 10 ರೂಪಾಯಿ ಇದೆ. 5,000 ರೂಪಾಯಿ ನೀವು ಈ ತಿಂಗಳ ತಿಂಗಳ SIP ಮಾಡಬೇಕು ಅಂದ್ಕೊಂಡಿದ್ದೀರಾ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ it is a way of investing ಅಂತ ಹೇಳ್ಬೋದು. ಸುಮಾರು ಜನ ಏನ್ಕೊಳ್ತಾರೆ, ಇದೊಂಥರ EMI ಥರ, ಇದನ್ನು ಕಟ್ಟಲಿಲ್ಲ ಅಂದರೆ ಏನೋ ಆಗ್ಬಿಡುತ್ತೆ ಅನ್ನೋ ಥರ ಥಿಂಕಿಂಗ್ ಇರುತ್ತೆ. ಆ ರೀತಿ ಏನೂ ಅಲ್ಲ. SIP simply a way of method of investing ಅಂತ ಹೇಳ್ಬೋದು. ಸೊ ಇದನ್ನು ನೀವು ಮ್ಯಾನ್ಯುವಲ್ ಆಗೂ ಮಾಡ್ಬೋದು, ಆಟೋಮೆಟಿಕ್ಕು ಮಾಡ್ಬೋದು. ಆಟೋಮೆಟಿಕ್ ವೇಗಳು ಇವತ್ತಿನ ಮಟ್ಟಿಗೆ ಸುಮಾರು ಬ್ರೋಕರ್ಸ್ಗಳು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸಿಂಪಲ್ ಇನಿಷಿಯಲ್ ಲೆವೆಲಲ್ಲಿ ನೀವು SIP ಯಾವ ರೀತಿ ಸೆಟ್ ಮಾಡಬೇಕು, ನಾನು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ವಿಡಿಯೋದಲ್ಲಿ ನೀವು ನೋಡ್ಬೋದು, ಆಮೇಲೆ ಚೆಕ್ ಮಾಡ್ಬೋದು. SIP ಒಂದು ಸತಿ ನೀವು ಸೆಟ್ ಮಾಡಿಬಿಟ್ರೆ ಮಂತ್ ಆನ್ ಮಂತ್ ನಿಮ್ಮ ಅಕೌಂಟಿಂದ ಆ್ಯಸ್ ಲೈಕ್ ಲೋನ್ ಹೆಂಗೆ ಕಟ್ತೀರೋ ಅದೇ ರೀತಿ ನಿಮ್ಮ ಅಕೌಂಟಿಂದ ಅಮೌಂಟ್ ಕಟ್ ಆಗುತ್ತೆ. ಎವ್ರಿ ಮಂತ್ ಆನ್ ಮಂತ್ ನೀವು ಎಲ್ಲಿ ಇನ್ವೆಸ್ಟ್ ಮಾಡು ಅಂತೀರೋ ಅಲ್ಲಿ ಇನ್ವೆಸ್ಟ್ ಆಗುತ್ತೆ. ಆಟೋಮೆಟಿಕ್ ಮಾಡ್ಬೋದು ಇದನ್ನು. ಸೊ ಮಾತಾಡ್ತಾ ಹೋಗ್ತೀನಿ ನಾನು. ಸಿಂಪಲ್ ವರ್ಡ್ಸ್, let's say ಈಗ ಒಂದು ಮ್ಯೂಚುವಲ್ ಫಂಡ್ ಇದೆ, ಮ್ಯೂಚುವಲ್ ಫಂಡಿನ ಶೇರ್ನ ಬೆಲೆ ಸದ್ಯಕ್ಕೆ 10 ರೂಪಾಯಿ ಇದೆ ಅಂತ ಅನ್ಕೊಳ್ಳೋಣ. 5,000 ರೂಪಾಯಿ ಈ ತಿಂಗಳು ನೀವು ಇನ್ವೆಸ್ಟ್ ಮಾಡ್ತಿದ್ರಪ್ಪ. ಓಕೆ, ಸೊ ಎಷ್ಟು ನಂಬರ್ ಆಫ್ ಶೇರ್ಸ್ಗಳು ನಿಮಗೆ ಬರುತ್ತೆ ನೀವೇ ಕ್ಯಾಲ್ಕುಲೇಟ್ ಮಾಡಿ. ಸೊ ಅರೌಂಡ್ 500 ಶೇರ್ಗಳು ನಮಗೆ ಸಿಗುತ್ತೆ. ಸೊ ಈ ಮಂತು 500 ಶೇರ್ಗಳು ನಾವು ಇನ್ವೆಸ್ಟ್ ಮಾಡಿದಾಗ ಸಿಕ್ಕಿದೆ. ಅಸ್ಯೂಮ್ ನಾವು ಮಂತ್ ಆನ್ ಮಂತೇ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳೋಣ. ವೀಕ್ಲಿನೂ ಮಾಡ್ಬೋದು, ಇಯರ್ಲಿನೂ ಮಾಡ್ಬೋದು, that depends on you. But most of the ಕೇಸಸಲ್ಲಿ monthly SIP is a famous way of investing ಅಂತ ಹೇಳ್ಬೋದು. ಏನೂ ಗೊತ್ತಿಲ್ಲಪ್ಪ ನನಗೆ stock market ಅಂದರೆ ಏನೂ ಗೊತ್ತಿಲ್ಲ, ಯಾವುದ್ರಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಗೊತ್ತಿಲ್ಲ, ಜಾಸ್ತಿ ಕನ್ಫ್ಯೂಷನ್ ಬೇಡ, ಆರಾಮಾಗಿ ಲಾಂಗ್ ಟರ್ಮಲ್ಲಿ ಒಂದು ಒಳ್ಳೆಯ ವೆಲ್ತನ್ನು ಬಿಲ್ಡ್ ಮಾಡಬೇಕು ಕಡಿಮೆ ಅಮೌಂಟಲ್ಲಿ ಅಂತಂದರೆ this is the way to go. ಪ್ರತಿಯೊಬ್ಬರಿಗೂ ಕೂಡ ಇದು ಅಪ್ಲಿಕೇಬಲ್ ಆಗುತ್ತೆ. SIP for example first ಮಂತಲ್ಲಿ ನೀವು 500 ಯೂನಿಟ್ಸ್ಗಳನ್ನು ಖರೀದಿ ಮಾಡಿದ್ದೀರಾ, 5,000 ರೂಪಾಯಿನ ಇನ್ವೆಸ್ಟ್ ಮಾಡ್ತಾ ಇರೋದು ಯಾವುದೋ ಒಂದು XYZ mutual fund ಅಂತ ಅನ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಮಂತ್ಗೆ ಹೋದ ತಕ್ಷಣ ಇಮ್ಯಾಜಿನ್ ನೆಕ್ಸ್ಟ್ ಮಂತ್ಗೆ ಮಾರ್ಕೆಟ್ ಮೇಲೆ ಹೋಗ್ಬಿಟ್ಟಿದೆ. ಓಕೆ, ಸೊ ಅರೌಂಡ್ 12 ರೂಪಾಯಿಗೆ ಬಂದಿದೆ ಅಂತ ಅನ್ಕೊಳ್ಳೋಣ. ಇದು 10 ರೂಪಾಯಿ ಇದ್ದಿದ್ದು ನೀವು ಸ್ಟಾರ್ಟ್ ಮಾಡಿದಾಗ ಈಗ 12 ರೂಪಾಯಿಗೆ ಹೋಗಿದೆ. ಸೊ ಅದೇ 5,000 ರೂಪಾಯಿ ಅಮೌಂಟನ್ನು ನಿಮ್ಮ month on month amount investment ಸೇಮೇ, 5,000 ರೂಪಾಯಿನ 12 ರೂಪಾಯಿ ಶೇರ್ ಇದ್ದಾಗ ಖರೀದಿ ಮಾಡಿದ್ರೆ ನಿಮ್ಗೆ ಯೂನಿಟ್ಸ್ಗಳು ಎಷ್ಟು ಸಿಗುತ್ತೆ? ಅರೌಂಡ್ 416 ಶೇರ್ಸ್ಗಳು ನಿಮಗೆ ಸಿಗುತ್ತೆ. ಸಿಮಿಲರ್ಲಿ ನೆಕ್ಸ್ಟ್ ಮಂತಿಗೆ ಹೋಗ್ಬೇಕಾದ್ರೆ ಇಮ್ಯಾಜಿನ್ ಮಾರ್ಕೆಟಲ್ಲಿ ಏನೋ ದೊಡ್ಡ ನ್ಯೂಸ್ ಬಂದ್ಬಿಟ್ಟಿದೆ, ಅದಾಗಿದೆ ಇದಾಗಿದೆ, ಹೊರಗಡೆ ಏನೋ ಒಂದು ಆಗ್ಬಿಟ್ಟಿದೆ, ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿದೆ. ಅಸ್ಯೂಮ್ ನೀವು ಆ ಮಂತಲ್ಲಿ ಮತ್ತೆ ಸೇಮ್ 5,000 ರೂಪಾಯಿನೇ ಇನ್ವೆಸ್ಟ್ ಮಾಡ್ತಿದ್ದೀರಾ, ಬಟ್ 12 ರೂಪಾಯಿ ಬದಲು ನೀವಾಗೆ ಇವಾಗ ಅರೌಂಡ್ 8 ರೂಪಾಯಿಗೆ ಸಿಗ್ತಾ ಇದೆ ಅಂತ ಅನ್ಕೊಳ್ಳೋಣ. 2 ರೂಪಾಯಿ ಕಡಿಮೆ. ನೀವು ಇಲ್ಲಿ ತೊಗೊಂಡಾಗ 10 ರೂಪಾಯಿಗೆ ತೊಗೊಂಡಿದ್ರಿ, 12 ರೂಪಾಯಿಗೆ ಹೋದಾಗೂ ಕೂಡ 5,000 ರೂಪಾಯಿನ ಇನ್ವೆಸ್ಟ್ ಮಾಡಿದ್ರಿ, 8 ರೂಪಾಯಿ ಇದ್ದಾಗೂ ಕೂಡ ಇನ್ವೆಸ್ಟ್ ಮಾಡಿದ್ರಿ. ಟೋಟಲ್ ಆಗಿ ನೀವು ನೋಡ್ತೀರಾ ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಎಷ್ಟಾಯಿತು? 5,000 ಡಿವೈಡ್ ಬೈ 8 ಅಂತಂದರೆ 625 ಕ್ವಾಂಟಿಟೀಸ್. ಸೊ ಬ್ಯೂಟಿ ಏನಪ್ಪ ಅಂತಂದರೆ ಆ್ಯಾವ್ರೇಜಿಂಗ್ ಅಂತ ಹೇಳ್ತೀವಿ ನಾವು. ಸೊ ನೀವು ಬ್ರಾಡ್ರಾಗಿ ನೋಡ್ತೀರಾ ಅಂತಂದರೆ ಇಲ್ಲಿ ನೀವು ಆ್ಯಾವ್ರೇಜ್ ಮಾಡ್ತಾ ಇದ್ದೀರಾ every month on month specific ಟೈಮ್ಗೆ, ಅಥವಾ let's assume ಒಂದು 5ನೇ ತಾರೀಕು 7ನೇ ತಾರೀಕು ಇನ್ವೆಸ್ಟ್ ಮಾಡ್ತಿದ್ದೀರಾ. 5-5 ಸಾವಿರ ಇನ್ವೆಸ್ಟ್ ಮಾಡಬೇಕು ಅನ್ನೋ ನಿಮಗೆ 100% ಕ್ಲಾರಿಟಿ ಇದೆ. ಇದೇ ಒಂದು ಪರ್ಟಿಕ್ಯುಲರ್ ಮ್ಯೂಚುವಲ್ ಫಂಡಲ್ಲೇ ಇನ್ವೆಸ್ಟ್ ಮಾಡಬೇಕು ಅನ್ನೋ ಕ್ಲಾರಿಟಿನೂ ಕೂಡ ಇದೆ. ಎವ್ರಿ ಮಂತ್ ಆನ್ ಮಂತ್ ನೀವು ಮಾರ್ಕೆಟ್ ಮೇಲೆ ಹೋಗಿದೆಯಾ, ಕೆಳಗಡೆಗೆ ಹೋಗಿದೆಯಾ, ಅಲ್ಲೇ ಇದೆಯಾ, ನೀವೇನೂ ತಲೆ ಕೆಡಿಸ್ಕೋತಿಲ್ಲ. ಲಾಂಗ್ ಟರ್ಮ್ ಒಂದು ಪ್ಲಾನನ್ನು ಇಟ್ಕೊಂಡಿದ್ದೀರಾ, let's say ಒಂದು 5 ವರ್ಷ 10 ವರ್ಷಕ್ಕೆ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, automatically every month on month 5,000 invest ಮಾಡ್ತಾ ಹೋಗ್ತಿದ್ದೀರಾ. ಓನ್ಲಿ ವೇರಿಯೇಬಲ್ ಏನಿಲ್ಲಿ ನಿಮ್ಮ ಯೂನಿಟ್ಸ್ಗಳು, ಎಷ್ಟು ನಂಬರ್ ಆಫ್ ಯೂನಿಟ್ಸ್ಗಳು ನಿಮಗೆ ಅಥವಾ ನಂಬರ್ ಆಫ್ ಶೇರ್ಗಳು ನಿಮಗೆ ಎವ್ರಿ ಮಂತ್ ಆನ್ ಮಂತ್ ಸಿಗುತ್ತೆ ಅನ್ನೋದ್ರ ಮೇಲೆ ಬ್ರಾಡರ್ ಲೆವೆಲಲ್ಲಿ ನೋಡ್ತೀರಾ ಅಂತಂದರೆ it's a simple logic, mathematical logic. Market ಎಷ್ಟೇ up and down up and down ಆಗ್ತಾ ಇದ್ರು ಕೂಡ ನೀವು ಇಲ್ಲೊಂದು ಕಡೆಗೆ ಇನ್ವೆಸ್ಟ್ ಮಾಡಿರ್ತೀರ, ಇಲ್ಲೊಂದು ಕಡೆಗೆ ಇನ್ವೆಸ್ಟ್ ಮಾಡಿರ್ತೀರ, ಮಾರ್ಕೆಟ್ ಕೆಳಗಡೆಗಿದ್ದಾಗ ಜಾಸ್ತಿ ಯೂನಿಟ್ಸ್ಗಳು ಸಿಕ್ಕಿರುತ್ತೆ. ಆ್ಯಾವ್ರೇಜ್ ಆಗಿ ನಿಮಗೊಂದು ಆ್ಯಾವ್ರೇಜ್ ಪ್ರೈಸ್ ಸಿಗ್ತಾ ಹೋಗುತ್ತೆ ಮಾರ್ಕೆಟಲ್ಲಿ. ಯಾವುದೇ ಮಾರ್ಕೆಟ್ ಇರಲಿ, ಯಾವುದೇ ವೇರಿಯೇಷನ್ಸ್ಗಳಿದ್ರೂ ಕೂಡ ನೀವು ಈ ರೀತಿ ಅಂತ ಅಪ್ರೋಚ್ ಇಟ್ಕೊಂಡಿದ್ದೀರಾ ಅಂತ ಅಂದರೆ ಜಾಸ್ತಿ ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ತಿರ್ತೀರಾ, ಆ್ಯಾವ್ರೇಜ್ ಪ್ರೈಸ್ ನಿಮಗೆ ಸಿಗ್ತಾ ಹೋಗುತ್ತೆ ಓವರ್ the long run market. ಈಗ ಫಾರ್ ಎಕ್ಸಾಂಪಲ್ let's assume ಯಾವುದೋ ಒಂದು ಮ್ಯೂಚುವಲ್ ಫಂಡಲ್ಲಿ, ಇಂಡೆಕ್ಸ್ ಮ್ಯೂಚುವಲ್ ಫಂಡಲ್ಲಿ ಅಂತ ಅನ್ಕೋಣ. ಈಗ ನಿಫ್ಟಿ 50ಗೆ ಸಂಬಂಧಪಟ್ಟಿರ್ತಕ್ಕಂತಹ ಮ್ಯೂಚುವಲ್ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು 12%ನಷ್ಟು ಇಯರ್ ಆನ್ ಇಯರ್ ರಿಟರ್ನ್ ಕೊಟ್ಕೊಂಡು ಬಂದಿದೆ. ನೀವು ಒಂದು 5 ವರ್ಷಕ್ಕೆ 10 ವರ್ಷಕ್ಕೆ ನೋಡ್ತೀರಾ ಅಂತಂದರೆ ಗ್ರೋತ್ ತುಂಬ ಎಕ್ಸ್ಪೋನೆನ್ಷಿಯಲಿ ಬೆಳೀತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಪಾಯಿಂಟ್ ನಂಬರ್ 1, ನಿಮಗೆ ಒಂದೇ ಸತಿನೇ ಜಾಸ್ತಿ ಅಮೌಂಟ್ ಇನ್ವೆಸ್ಟ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಇದೆ. ಎರಡನೇದು, ನನಗೊಂದು ಸ್ಯಾಲರಿ ಬರ್ತಾ ಇದೆ, ಬಿಸ್ನೆಸ್ ಇನ್ಕಮ್ ಬರ್ತಾ ಇದೆ, ಒಂದು ಸ್ಮಾಲ್ ಸ್ಮಾಲ್ ಅಮೌಂಟನ್ನು ನಾನು ಅಕ್ಯುಮುಲೇಟ್ ಮಾಡಬೇಕು. ಸೇವಿಂಗ್ ಮಾಡೋ ಬದಲು ನಾನು ನಿಫ್ಟಿ 50 ಸಂಬಂಧಪಟ್ಟಿರ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಪರ್ಟಿಕ್ಯುಲರ್ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಜಾಸ್ತಿ ರಿಟರ್ನ್ ಬರ್ತಕ್ಕಂಥ ಸಂದರ್ಭದಲ್ಲಿ. ಸೊ ಮಂತ್ ಆನ್ ಮಂತ್ ನೀವು ಜಾಸ್ತಿ ಕಡಿಮೆ ಯೂನಿಟ್ಸ್ಗಳನ್ನ ಅಕ್ಯುಮುಲೇಟ್ ಮಾಡ್ಕೊಳ್ತಿರ್ತೀರ, ಮಾರ್ಕೆಟ್ ಬೇಸಿಸಲ್ಲಿ ಒಂದು ಆವ್ರೇಜ್ ಪ್ರೈಸ್ ಸಿಗ್ತಾ ಹೋಗುತ್ತೆ, ಲಾಂಗ್ ಟರ್ಮಲ್ಲಿ ಬೆಳವಣಿಗೆ ಆಗುತ್ತೆ. ಎಷ್ಟು ಬೆಳವಣಿಗೆ ಆಗಿರ್ಬೋದಿತ್ತು ಮಲ್ಟಿಪಲ್ ಎಕ್ಸಾಂಪಲ್ಸ್ ಮೂಲಕ ಅರ್ಥ ಮಾಡ್ಕೊಳ್ಳೋಣ ಇವಾಗ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಸದ್ಯಕ್ಕೆ ನಾನು ಈ ಒಂದು ಕ್ಯಾಲ್ಕುಲೇಟರ್ನ ಯೂಸ್ ಮಾಡ್ತೀನಿ. ಆನ್ಲೈನಲ್ಲಿ ಸುಮಾರು ಕ್ಯಾಲ್ಕುಲೇಟರ್ಸ್ಗಳು ಸಿಗುತ್ತೆ ನಿಮಗೆ, ನೀವು ಚೆಕ್ ಮಾಡ್ಬೋದು. ಇಮ್ಯಾಜಿನ್ ನೀವು 5,000ನೇ ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ತಿದ್ದೀರಾ, 12%ನೇ ಆವ್ರೇಜ್ ಮಾರ್ಕೆಟ್ ಕೊಟ್ಟಿರುತ್ತೆ. ನೀವು ನಿಫ್ಟಿ 50 ಸಂಬಂಧಪಟ್ಟಿರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಆಟೋಮೆಟಿಕಲಿ 12-13%ನಷ್ಟು ಲಾಂಗ್ ಟರ್ಮಲ್ಲಿ ರಿಟರ್ನ್ಸ್ ಬರ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಅಸ್ಯೂಮ್ 12% ಅನ್ಕೊಳ್ಳೋಣ. ಇಮ್ಯಾಜಿನ್ ಒಂದು 20 ವರ್ಷಕ್ಕೆ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ. ಸದ್ಯಕ್ಕೆ ನೀವು 20 ವರ್ಷದವ್ರು ಇದ್ದೀರಾ ಅಥವಾ 25 ವರ್ಷದವ್ರು ಇದ್ದೀರಾ, ನೀವು ಒಂದು 45 ವರ್ಷದವರೆಗೂ ನೋಡ್ತಿದ್ದೀರಾ ಇನ್ವೆಸ್ಟ್ಮೆಂಟ್ ಪ್ಲಾನ್ನ. ಜಸ್ಟ್ ಇಮ್ಯಾಜಿನ್ ಹೇಳ್ತಿರೋದು, ನೀವು 5 ವರ್ಷ 3 ವರ್ಷ ಯಾವಾಗ ಬೇಕಾದ್ರೂ ಕ್ಯಾನ್ಸಲ್ ಮಾಡ್ಬೋದು. ಬೈ the by SIP ಅನ್ನೋದು ನೀವು 100% ಕಂಟಿನ್ಯೂ ಮಾಡಲೇಬೇಕು. ನಾನು ಕ್ಯಾನ್ಸಲ್ ಮಾಡಿದರೆ ಏನಾದ್ರು ಚಾರ್ಜಸ್ ಆಗುತ್ತಾ? ಡೆಫಿನೆಟ್ಲಿ ಇಲ್ಲ. SIP ಅಂತಕ್ಕಂಥದ್ದು ನೀವು ಮ್ಯಾನುವಲಿ ಮಾಡೋ ಬದಲು SIPನ ಸೆಟ್ ಮಾಡಿಟ್ಟಿರ್ತೀರಾ ನಿಮ್ಮ ಬ್ರೋಕರ್ ಕಡೆಯಿಂದ. ಸೊ ಆಟೋಮೆಟಿಕಲಿ ನಿಮ್ಗೆ ಡಿಡಕ್ಟ್ ಆಗ್ತಾ ಇರುತ್ತೆ, ಲೈಕ್ EMI cut ಆಗ್ತಾರ ಆಗ್ತಾ ಇರುತ್ತೆ. ನೀವು ಕ್ಯಾನ್ಸಲ್ ಮಾಡಿದರೆ ಆ ಮಂತ್ ಕಟ್ ಆಗಲ್ಲ ಅಷ್ಟೇ, ನೆಕ್ಸ್ಟ್ ಮಂತ್ ನಿಮಗೆ ಬೇಕಾದಾಗ ಮ್ಯಾನುವಲಿ ಕೂಡ ಮಾಡ್ಬೋದು. ಸೊ ಇದನ್ನೇ ನೀವು ಮ್ಯಾನುವಲ್ ಆಗು ಕೂಡ ಮಾಡ್ಬೋದು. ನಾನು ಆಲ್ರೆಡಿ ಹೇಳಿರೋಂಗೆ ಮ್ಯಾನುವಲ್ ಆಗಿ ಒಂದು ಯಾವುದೋ ಒಂದು ಸ್ಟಾಕ್ ಇದೆ, ಆ ಸ್ಟಾಕನ್ನು ನಾನು ಮಂತ್ ಆನ್ ಮಂತ್ ಬೈ ಮಾಡ್ಕೊಂಡು ಹೋಗ್ತೀನಿ. Yes, that is an SIP. SIP ಅನ್ನೋ ಬದಲು ನೀವು ಸಿಸ್ಟಮೆಟಿಕ್ ಈಕ್ವಿಟಿ ಪ್ಲಾನ್ ಅಂತ ಹೇಳ್ತಾರೆ. ಮೇಜರ್ ಆಗಿ ಏನು ಡಿಫ್ರೆನ್ಸ್ ಆಗಲ್ಲ ಇದರಲ್ಲಿ, ಅಥವಾ ಇದೇ ರೀತಿ ಮಾಡಬೇಕು ಅಂತೇನಿಲ್ಲ. Simple words, it's a way of investing. ನೀವು ಅದನ್ನು ಆಟೋಮೇಟ್ ಮಾಡ್ಬೋದು ಇವತ್ತಿನ ಮಟ್ಟಿಗೆ ಇರತಕ್ಕಂಥ ಟೆಕ್ನಾಲಜಿನ ಉಪಯೋಗಿಸ್ಕೊಳ್ಳೋದ್ರ ಮೂಲಕ. ಸೊ ಅಸ್ಯೂಮ್ ಈ ಕೇಸಲ್ಲಿ 20 ವರ್ಷಕ್ಕೆ ನೀವು ಮಾಡಿದಿರಾ ಅಂತ ಅಂದರೆ Let's calculate it. ಈ ಒಂದು ಕ್ಯಾಲ್ಕುಲೇಷನ್ಸ್ ಪ್ರಕಾರ ನೋಡ್ತೀರಾ ಅಂತ ಅಂದರೆ ರಫ್ಲಿ ಅರೌಂಡ್ 12 ಲಕ್ಷದಷ್ಟು ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಇರುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದಕ್ಕೆ estimated return, this is very very important, around 37.95 ಲ್ಯಾಕ್ನಷ್ಟು ನಿಮಗೆ ರಿಟರ್ನ್ಸ್ಗಳು ಬರ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. Because that is a power of compounding. ನಾವು ನೋಡಿದ್ವಿ, ವರ್ಷದಿಂದ ವರ್ಷಕ್ಕೆ ಈ ಒಂದು 12% ಈ ವರ್ಷಕ್ಕೆ ಬಂದಿರ್ಬೋದು, ಬಟ್ ಆ 12%ಗೆ ಮತ್ತೆ 12% ನೆಕ್ಸ್ಟ್ ವರ್ಷಕ್ಕೆ ಬರುತ್ತೆ. ಅಂದರೆ 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀರಾ, 12 ರೂಪಾಯಿ ಲಾಭ ಬಂತು ಈ ವರ್ಷದಲ್ಲಿ, 112 ರೂಪಾಯಿ ಇರುತ್ತೆ ನಿಮಗೆ ಎಂಡ್ ಆಫ್ the ಇಯರ್ಗೆ. ಆ 112 ರೂಪಾಯಿಗೆ 12% ನೆಕ್ಸ್ಟ್ ವರ್ಷಕ್ಕೆ ಬರುತ್ತೆ. ಸೊ ಇನ್ ಸಿಂಪಲ್ ವರ್ಡ್ಸ್, ಜಾಸ್ತಿ ಸಮಯವನ್ನು ಕೊಟ್ಟಷ್ಟು ಕಂಪೌಂಡೆಡ್ ವೇದಲ್ಲಿ ಎಕ್ಸ್ಪೋನೆನ್ಷಿಯಲಿ ನಿಮ್ಮ ಅಮೌಂಟು ಬೆಳೀತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. And at the end of 20 year, just with ₹5,000 ನೀವು ಇನ್ವೆಸ್ಟ್ ಮಾಡ್ತಾ ಹೋಗ್ತಾ ಇದ್ರೆ, ಎವ್ರಿ ಮಂತ್ ಆನ್ ಮಂತು 12%ನಷ್ಟು ಲಾಂಗರ್ ಡ್ಯೂರೇಷನಲ್ಲಿ ರಿಟರ್ನ್ ಕೊಟ್ಟರೆ, ಅಥವಾ ಇದಕ್ಕಿಂತ ಜಾಸ್ತಿ ಕೊಟ್ಟರೆ ಇನ್ನೂ ಜಾಸ್ತಿ ಆಗುತ್ತೆ ಅದು ಈ ಒಂದು ನಂಬರು. ಸೊ ಅರೌಂಡ್ 50 ಲ್ಯಾಕ್ನಷ್ಟು ಅಮೌಂಟನ್ನು ನೀವು overall end of the 20 year accumulate ಮಾಡ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. And one of the beauty ಏನು ಗೊತ್ತಾ? ಕರೆಕ್ಟಾಗಿ ಗಮನ ಕೊಡಿ. 12% ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಇಮ್ಯಾಜಿನ್ ಇಂಡಿಯಾ ಚೆನ್ನಾಗಿ ಗ್ರೋತ್ ಆಗ್ಬಿಡುತ್ತಪ್ಪ, ಸಿಕ್ಕಾಪಟ್ಟೆ ಗ್ರೋತ್ ಆಯಿತು, ನಮ್ಮ ಎಕ್ಸ್ಪೆಕ್ಟೇಷನ್ 12%. ಬಟ್ ಜಸ್ಟ್ 1% ವೇರಿಯೇಷನ್ ಆದ್ರೂ, ಜಸ್ಟ್ 13% ವರ್ಷಕ್ಕೆ ಇನ್ಕ್ರೀಸ್ ಹಾಕ್ಕೊಂಡು ಹೋದ್ರೂ ಕೂಡ ಈ ನಂಬರ್ಸ್ಗಳನ್ನು ನೋಡಿ, 50 ಲಕ್ಷ ಇದ್ದಂತಹ ನಂಬರ್ ಆಗಲೇ ಕೇಸಲ್ಲಿ 57 ಲಕ್ಷ ಕೊಟ್ಟೋಗುತ್ತೆ. ಅರೌಂಡ್ 7-8 ಲಕ್ಷ ವೇರಿಯೇಷನ್ಸ್ ಆಗುತ್ತೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ಇದರಲ್ಲೇ. Instead of 20 years SIP ಮಾಡೋ ಬದಲು ಇಮ್ಯಾಜಿನ್ ನೀವು 21 ವರ್ಷಕ್ಕೆ ಮಾಡ್ತಿದ್ದೀರಾ, ಜಸ್ಟ್ ಒನ್ ಇಯರ್ ಎಕ್ಸ್ಟ್ರಾ ಮಾಡಿದ್ದೀರಾ ಅಂತಂದರೆ ಸೇಮ್ ಅಮೌಂಟು ನೀವು ಗಮನಿಸ್ತಾ ಇರ್ಬೋದು, 65 ಲಕ್ಷ ಕೊಟ್ಟೋಗುತ್ತೆ. ಸೊ ಜಸ್ಟ್ ಒನ್ ಇಯರ್ ನೀವು ವೇಟ್ ಮಾಡ್ತೀರಾ, ಬೇಡಪ್ಪ 25 ವರ್ಷಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಇಮ್ಯಾಜಿನ್ ನೀವು ಒಂದು 20 ವರ್ಷದವ್ರು ಇದ್ದೀರಾ, ಇವಾಗ 45ನೇ ವರ್ಷಕ್ಕೆ ಅನ್ನೋಷ್ಟೊತ್ತಿಗೆ ನೋಡ್ತೀನಿ ಅಂತಂದರೆ ಇದೇ ಸೇಮ್ 5,000 ರೂಪಾಯಿಂದ ಸ್ಟಾರ್ಟ್ ಮಾಡಿರ್ತಕ್ಕಂಥ ಅಮೌಂಟು ಮೋರ್ ದ್ಯಾನ್ 1 ಕ್ರೋರ್ ವ್ಯಾಲ್ಯೂನ ರೀಚ್ ಆಗುತ್ತೆ. Sir, is it possible? Definitely possible, because longer ಡ್ಯೂರೇಷನಲ್ಲಿ ಈ ಒಂದು ನೀವು FD ಲಿಟ್ರನು ಕೂಡ, ಫಾರ್ ಎಕ್ಸಾಂಪಲ್ let's say ನಾನು ರಿಸ್ಕೇ ತೊಗೊಳಕ್ಕೆ ರೆಡಿ ಇಲ್ಲಪ್ಪ, ನಾನೆಲ್ಲೋ FDಲೇ every month on month save ಮಾಡ್ಕೊಂಡು ಹೋಗ್ತಿದ್ದೀನಿ ಅಂತಂದ್ರೂ ಕೂಡ ರಫ್ಲಿ 6-7%ನಷ್ಟು ಲೆಕ್ಕದಲ್ಲಿ ನೋಡ್ತೀರಾ ಅಂತಂದ್ರೂ ಕೂಡ ಬರೀ 5,000 ರೂಪಾಯಿ ಅಷ್ಟು every month on month disciplined ವೇದಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಮೋರ್ ದ್ಯಾನ್ 40 ಲ್ಯಾಕ್ನಷ್ಟು ಅಮೌಂಟ್ ಇಲ್ಲಿ ಗಮನಿಸ್ತಾ ಇರ್ಬೋದು. ಮೂರನೇ ನಂಬರ್ ಕಾಣಿಸ್ತಾ ಇದೆ ನೋಡಿ, ಮೋರ್ ದ್ಯಾನ್ 40 ಲ್ಯಾಕ್ ಅಮೌಂಟನ್ನು ನೀವು ಅಕ್ಯುಮುಲೇಟ್ ಮಾಡ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. This is the power of compounding. And beauty ಏನು ಅಂತಂದರೆ SIP ಇದು ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಒಂದೇ ಸತಿಗೆ ಜಾಸ್ತಿ ಅಮೌಂಟ್ ಇರಲೇಬೇಕು, ನನ್ನ ಹತ್ರ ಅಮೌಂಟೇ ಇಲ್ಲ ಅಂತಕ್ಕಂಥ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈವನ್ 500 ರೂಪಾಯಿ ಇದ್ರೂ ಕೂಡ, ಈವನ್ 500 ರುಪೀಸ್ ಇದ್ರೂ ಕೂಡ SIP ಮಾಡ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಇದೆ. ಜಸ್ಟ್ ಎಕ್ಸ್ಪ್ಲೋರ್ ಮಾಡಬೇಕು ನೀವು ಅಷ್ಟೇ. ಇದರ ರಿಲೇಟೆಡ್ ರೀಸೆಂಟಾಗೂ ಕೂಡ ನಾನು ವಿಡಿಯೋ ಮಾಡಿದ್ದೆ, SIP ಯಾವ ರೀತಿ ಮಾಡ್ಬೋದು, ಮ್ಯೂಚುವಲ್ ಫಂಡ್ಸ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥ ವೀಡಿಯೋಸ್ಗಳಲ್ಲಿ ಏನು ಕಾಣಿಸ್ತಾ ಇದೆ ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನಿಮಗೆ ಕಂಫರ್ಟಬಲಿ ಟೈಮ್ ಇದ್ದಾಗ ನೀವು ಆಮೇಲೆ ನೋಡ್ಬೋದು. ಬಟ್ ವೇ ಆಫ್ ಇನ್ವೆಸ್ಟಿಂಗ್ ಹೇಗೆ ಅಂತ ಗೊತ್ತಾಯಿತು ಅಂದ್ಕೊಳ್ತೀನಿ. SIP ಮಾಡೋದ್ರ ಮೂಲಕ ಕಡಿಮೆ ಅಮೌಂಟಿಂದ ಲಾರ್ಜ್ ಅಮೌಂಟನ್ನು ಬಿಲ್ಡ್ ಮಾಡ್ತಕ್ಕಂಥ ಪಾಸಿಬಿಲಿಟಿ ಇವತ್ತಿನ ಮಟ್ಟಿಗಿದೆ ಅನ್ನೋದು ನಮಗೆ ಇಲ್ಲಿ ಅರ್ಥ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಬರ್ತಕ್ಕಂತಹ ಮೆಥಡ್ ಬಹಳ ಇಂಟ್ರೆಸ್ಟಿಂಗ್ ಮೆಥಡ್ ಇದು. ಇನ್ಫ್ಯಾಕ್ಟ್ Let's say ಈ ಒಂದು ಅಮೌಂಟ್ ನಿಮ್ಮ ಹತ್ರ ಅಕ್ಯುಮುಲೇಟ್ ಆಗಿದೆಯಪ್ಪ. ಸೊ ಅರೌಂಡ್ ಒಂದು 10 ವರ್ಷದಿಂದ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಥವಾ ಆಲ್ರೆಡಿ ನಿಮ್ಮ ಹತ್ರ ಒಂದು ಡಿಸೆಂಟ್ ಅಮೌಂಟ್ ಇದೆ, let's say ಒಂದು 5 ಲಕ್ಷ 10 ಲಕ್ಷ ಅಮೌಂಟ್ ಇದೆ, ಬೇಡ 1 ಲಕ್ಷನೇ ಇದೆ ಅಂತ ಅಂದ್ಕೊಳ್ಳೋಣ. ಲಾರ್ಜ್ ಸಮ್ ಅಮೌಂಟನ್ನು ಸ್ಟಾಕ್ ಮಾರ್ಕೆಟಲ್ಲಿ ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತವಾದಂಥ ಆಯ್ಕೆ ಅಲ್ಲ. So I will repeat it. ನಿಮ್ಮ ಹತ್ರ ಒಂದು ದೊಡ್ಡ ಅಮೌಂಟ್ ಇದೆ, ಒಂದೇ ಸತಿನೇ ಅಮೌಂಟನ್ನು ಸ್ಟಾಕ್ಸ್ಗಳಲ್ಲೋ ಮ್ಯೂಚುವಲ್ ಫಂಡ್ಸಲ್ಲೋ ದಯವಿಟ್ಟು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. Why? Because C, ನಿಮ್ಗೆ ಲಾಜಿಕ್ ಗೊತ್ತಿದೆ, ನೀವು ಮಾರ್ಕೆಟ್ ಯಾವಾಗ ಕೆಳಗಡೆ ಪ್ರೈಸಲ್ಲಿದೆ, ಬೆಟರ್ ಪ್ರೈಸಲ್ಲಿದೆ ಅಂತ ಇಂದಾಗ ಇನ್ವೆಸ್ಟ್ ಮಾಡ್ತಿದ್ರ, that is a different story. But suppose ನೀವು ಬಿಗಿನರ್ ಇದ್ದೀರಾ, ನಿಮ್ಗೆ ಏನೂ ಗೊತ್ತಿಲ್ಲ ಅಂತಂದರೆ ಲಾರ್ಜ್ ಸಮ್ ಅಮೌಂಟನ್ನು ದಯವಿಟ್ಟು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಲಾರ್ಜ್ ಅಮೌಂಟ್ ಇದೆ ಅಂತಂದರೆ ನಿಮ್ಮ ಹತ್ರ ಡೈರೆಕ್ಟಾಗಿ ಹೋಗಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು ಬೇಡ. ಏನಕ್ಕೆ ಅಂತ ಹೇಳ್ತೀನಿ ನಾನು, there is a better way to do it. So ಇವಾಗ ಅದನ್ನೇ ನಾನು ಮಾತಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು STP ಅಂತ ಕರೀತಾರೆ. ಲಾಜಿಕ್ ಅಷ್ಟೇ, ಏನು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದನ್ನು ಸಿಸ್ಟಮೆಟಿಕ್, ಎಸ್ ರಿಮೇನ್ಸ್ ಸಿಸ್ಟಮೆಟಿಕ್ ಏನೇ, ಟ್ರಾನ್ಸ್ಫರ್ ಪ್ಲಾನ್ ಅಂತ ಹೇಳ್ಬೋದು ನಾವು. ಟ್ರಾನ್ಸ್ಫರ್ ಪ್ಲಾನ್ ಆಗಲೇ ಮಾತಾಡಿದ್ದು ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್, ಇದು ಸಿಸ್ಟಮೆಟಿಕ್ ಟ್ರಾನ್ಸ್ಫರ್ ಪ್ಲಾನ್. ಕರೆಕ್ಟಾಗಿ ಗಮನ ಕೊಡಿ. ಬೇಸಿಕಲಿ ಇಲ್ಲಿ ಎರಡು ಇನ್ವೆಸ್ಟ್ಮೆಂಟ್ಸ್ಗಳು, ಇನ್ವೆಸ್ಟ್ಮೆಂಟ್ 1, ಇನ್ವೆಸ್ಟ್ಮೆಂಟ್ 2, ಎರಡು ಇನ್ವೆಸ್ಟ್ಮೆಂಟ್ಗಳು ಇನ್ವಾಲ್ವ್ ಆಗಿರುತ್ತೆ. ಒಂದು ಸೇಫ್ ಇನ್ವೆಸ್ಟ್ಮೆಂಟು ಅಂತ ಹೇಳ್ಬೋದು, ಹೆಂಗೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇನ್ನೊಂದು ರಿಸ್ಕ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಇನ್ವೆಸ್ಟ್ಮೆಂಟು ಅಸ್ಯೂಮ್ ಎರಡು ಮ್ಯೂಚುವಲ್ ಫಂಡ್ಸ್ಗಳು ನೀವು ತೊಗೊಂಡಿದ್ದೀರಾ. ಇಮ್ಯಾಜಿನ್ ಒಂದು ಸೇಫರ್ ಮ್ಯೂಚುವಲ್ ಫಂಡ್ಸ್ಗಳು ಲೈಕ್ ಡೆಟ್ ಫಂಡ್ಸ್ಗಳಿರ್ಬೋದು, ಇಲ್ಲ ಅಂದರೆ ಗಿಲ್ಟ್ ಫಂಡ್ಗಳಿರ್ಬೋದು. ಇದ್ರ ಬಗ್ಗೆನೂ ಕೂಡ ನಾನು ಮಾತಾಡಿರ್ತೀನಿ ಲಾಸ್ಟಲ್ಲಿ, ಯಾವ ರೀತಿ ವರ್ಕ್ ಆಗುತ್ತೆ ಡೆಟ್ ಆ್ಯಂಡ್ ಗಿಲ್ಟ್ ಫಂಡ್ಸ್ಗಳು ಸಪ್ರೇಟಾಗಿ ಮತ್ತು ವೀಡಿಯೋಸ್ಗಳು ಬರುತ್ತೆ ಫ್ಯೂಚರಲ್ಲಿ. ಸೊ ಇದರಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ರಫ್ಲಿ ಅರೌಂಡ್ ಒಂದು 6 to 7% year on year return ಸಿಗುತ್ತೆ. ಏನು ಸರ್ ಇಷ್ಟೇನೋ ರಿಟರ್ನ್ ಅಂತ ಕೇಳ್ಬೋದು ನೀವು, ಬಟ್ ವೇಟ್ ಅ ಮಿನಿಟ್, ನಾನು ಹೇಳ್ತೀನಿ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತ. ಇನ್ವೆಸ್ಟ್ಮೆಂಟ್ 1, ಇಮ್ಯಾಜಿನ್ ನಿಮ್ಮ ಹತ್ರ ಒಂದು 10 ಲಕ್ಷ ಇದೆ ಎಕ್ಸಾಂಪಲ್, ಕರೆಕ್ಟಾ? 0.5%ನಷ್ಟು ಮಂತ್ಲಿಗೆ ಲೆಕ್ಕ ಇಟ್ಕೊಂಡ್ರು ಅಪ್ರಾಕ್ಸಿಮೇಟ್ಲಿ 10 ಲಕ್ಷಕ್ಕೆ ರಫ್ಲಿ 5,000 ರೂಪಾಯಿಯಷ್ಟು ಅಮೌಂಟು ನಿಮಗೆ ಸೇಫ್ ಇಂಟ್ರೆಸ್ಟ್ ಬರುತ್ತೆ. ಇವತ್ತಿನ ಮಟ್ಟಿಗೆ ಮಾರ್ಕೆಟಲ್ಲಿ 5,000 ರುಪೀಸ್ ಇಂಟ್ರೆಸ್ಟ್ ಏನೂ ರಿಸ್ಕ್ ಇಲ್ಲದೇ ಇವತ್ತಿನ ಮಟ್ಟಿಗೆ 10 ಲಕ್ಷ ಅಮೌಂಟಿಗೆ ಬರುತ್ತೆ. 10 ಲಕ್ಷ ಇದ್ದಾಗ ಇದು ಕಾಂಟೆಕ್ಸ್ಟ್ ಅರ್ಥ ಮಾಡ್ಕೊಳ್ಳಿ. ಅರ್ಲಿಯರ್ ಏನೂ ಇರಲ್ಲಪ್ಪ ಅನ್ನೋ ಹತ್ರ ಅಮೌಂಟು ಸ್ಮಾಲ್ ಅಮೌಂಟ್ ಇದೆ, ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತೀನಿ, SIP is a better way. ನಿಮ್ಮ ಹತ್ರ ಒಂದು ಒಳ್ಳೆ ಅಮೌಂಟ್ ಬಿಲ್ಡ್ ಆಗಿದೆ ಅಥವಾ ಆಲ್ರೆಡಿ ಇದೆ ಅಂತಂದರೆ ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡಬಾರ್ದು ಸ್ಟಾಕ್ ಮಾರ್ಕೆಟಲ್ಲಿ, because risk ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಆ ಅಮೌಂಟನ್ನು ನೀವು ಈ ಒಂದು ಇನ್ವೆಸ್ಟ್ಮೆಂಟಲ್ಲಿ ಪಾರ್ಕ್ ಮಾಡ್ತೀರಾ, ವೇರ್ ನಿಮಗೆ ಒಂದು 0.5% fix on fix amount returns ನಿಮಗೆ ಜನ್ರೇಟ್ ಆಗ್ತಾ ಹೋಗುತ್ತೆ, ಬಡ್ಡಿ ಬರ್ತಾ ಹೋಗುತ್ತೆ. ಸೊ ಇಮ್ಯಾಜಿನ್ 10 ಲಕ್ಷಕ್ಕೆ 5,000 ಬರ್ತಾ ಇದೆ ಅಂತ ಅನ್ಕೋಣ. ಒಂದು ಕಡೆಯಿಂದ ಆಪ್ಷನ್ 1, ಈ 5,000 ರೂಪಾಯಿ ಇಂಟ್ರೆಸ್ಟ್ ಏನಿರುತ್ತೋ ನೀವು ಇದನ್ನು ಎವ್ರಿ ಮಂತ್ ಆನ್ ಮಂತು ತೆಗೆದ್ಬಿಟ್ಟು ಹೈಯರ್ ರಿಸ್ಕ್ ಅಥವಾ ಇಕ್ವಿಟಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಪಾಸ್ ಮಾಡ್ಬೋದು ಅಥವಾ ಇನ್ವೆಸ್ಟ್ ಮಾಡ್ಬೋದು. ಮ್ಯಾನುವಲಿ ಮಾಡಿದರೆ ಬೆಟರ್. ಇವತ್ತಿನ ಕಾಲಕ್ಕೆ ಸುಮಾರು ಆಪ್ಷನ್ಸ್ಗಳು ಇದೆ, ಇದನ್ನು ಆಟೋಮೆಟಿಕ್ ಮಾಡಲಿಕ್ಕೆ ಸುಮಾರು ಜನ ಬ್ರೋಕರ್ಸ್ಗಳು ಅವಕಾಶನೂ ಮಾಡಿಕೊಡ್ತಾರೆ ಒಂದಿಂದ ಇನ್ನೊಂದು ಫಂಡ್ಗೆ. ಬಟ್ There are certain disadvantages. ಅವರು ನೀವೀಗ ICICIಯಿಂದ SBIಗೆ STP ಮಾಡೋಕ್ಕೆ ಬಿಡಲ್ಲ ಅವರು, because ಅವ್ರಿಗೇನು ಅದರಿಂದ ಲಾಭ ಇಲ್ಲ. ಸೊ ಹಾಗಾಗಿ ನಿಮ್ಮ ಕಂಫರ್ಟಬಿಲಿಟಿ ಇರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು ಯಾವುದೋ ಒಂದು ಮ್ಯೂಚುವಲ್ ಫಂಡ್ ಇರುತ್ತೆ, ಎವ್ರಿ ಮಂತ್ ಆನ್ ಮಂತ್ ಸ್ವಲ್ಪ ಅಡಿಷ್ನಲ್ ಕೆಲಸ ಆಗುತ್ತೆ. ಮಂತ್ಲಿ ಒಂದು ಸತಿ ನಿಮಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಏನೋ ಅಂಥ ದೊಡ್ಡ ವಿಷಯ ಏನಲ್ಲ. 5,000 ರೂಪಾಯಿ ಅಮೌಂಟನ್ನು ಇಮ್ಯಾಜಿನ್, 5,000 ರೂಪಾಯಿ ಬರ್ತಕ್ಕಂಥ ಬಡ್ಡಿಯನ್ನು ನೀವು ಇಕ್ವಿಟಿಗೆ ಟ್ರಾನ್ಸ್ಫರ್ ಮಾಡ್ತಿದ್ದೀರಾ. ನೀವೇನು ರಿಸ್ಕ್ ತೊಗೊಂಡಿದ್ದೀರಾ ನಿಮ್ಮ ಹತ್ರ ಇರತಕ್ಕಂಥ ಅಮೌಂಟ್ಗೆ? ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ರಿಸ್ಕ್ ಆಲ್ಮೋಸ್ಟ್ ನಿಲ್ ಅಂತ ಹೇಳ್ಬೋದು, because ಕಡಿಮೆ ರಿಸ್ಕ್ ಇರೋ ಹತ್ರ ನೀವು ಇನ್ವೆಸ್ಟ್ ಮಾಡ್ತಿರ್ತೀರ. 0.5% every month on month ಬರ್ತಾ ಇದೆ. ಇದೇ 5,000 ರೂಪಾಯಿಯನ್ನು ಈಕ್ವಿಟಿಗೆ ಪಾಸ್ ಆನ್ ಮಾಡ್ಬೋದು ನೀವು. ಸೊ ಇದರಲ್ಲಿ ಎಷ್ಟು ರಿಟರ್ನ್ ಜನ್ರೇಟ್ ಆಗುತ್ತೆ? 12%ನಷ್ಟು ರಿಟರ್ನ್ ಜನ್ರೇಟ್ ಆಗುತ್ತೆ. ಜಸ್ಟ್ ಎಕ್ಸಾಂಪಲ್ಗೆ ಹೇಳ್ತಿರೋದು, ಬಟ್ ಇದು 15-20%ಗೂ ಹೋಗ್ಬೋದು. ಆ ರೀತಿಯಾಗಿ ರಿಟರ್ನ್ಸ್ ಕೊಟ್ಟಿರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು ಇದೆ. ಬಟ್ ಬ್ಯೂಟಿ ಏನು ಅಂತಂದರೆ ಜಾಸ್ತಿ ರಿಸ್ಕನ್ನು ಇರ್ತಕ್ಕಂಥ ಅಮೌಂಟಲ್ಲಿ ತೊಗೊಳ್ದೇನೆ ಅದರಿಂದ ಬಂದಿರತಕ್ಕಂಥ ರಿಟರ್ನನ್ನೇ ನೀವು ಹೈಯರ್ ರಿಸ್ಕಿಗೆ ಪಾಸ್ ಮಾಡ್ತಿದ್ದೀರಾ. ಸೊ ನೀವು ಅಡಿಷ್ನಲ್ ಆಗಿ ಏನು ರಿಸ್ಕ್ ತೊಗೋತಾ ಇಲ್ಲ, ಇರೋದ್ರಲ್ಲೇ ಎಕ್ಸ್ಟ್ರಾ ರಿಸ್ಕ್ ತೊಗೊಳೋದ್ರ ಮೂಲಕ ಒಂದು ನಿಮ್ಮ ಅಮೌಂಟು ಇನ್ವೆಸ್ಟ್ಮೆಂಟ್ ಒನ್ನಲ್ಲಿ ಸೇಫ್ ಆಗಿರುತ್ತೆ, ಇನ್ವೆಸ್ಟ್ಮೆಂಟ್ ಸೆಕೆಂಡಲ್ಲಿ ನಿಮ್ಮ ಅಮೌಂಟು ಅಡಿಷ್ನಲ್ ಆಗಿ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ರಿಸಲ್ಟ್ ಯಾವ ರೀತಿ ಇರುತ್ತೆ ಒಂದ್ಸತಿ ನೋಡೋಣ. ಸೊ ಈ ಎಕ್ಸಾಂಪಲ್ ಪ್ರಕಾರ ಇಮ್ಯಾಜಿನ್ 5,000 ನೆಕ್ಸ್ಟ್ 15 ವರ್ಷಕ್ಕೆ ಸೇಫ್ ಆಗಿ ನೀವು ಟ್ರಾನ್ಸ್ಫರ್ ಮಾಡ್ತಿದ್ರೆ ಇಕ್ವಿಟಿ ಫಂಡ್ಗೆ ಅಂತ ಅಂದರೆ ಅಪ್ರಾಕ್ಸಿಮೇಟ್ಲಿ ನಿಮ್ಮ ಓವರ್ ಆಲ್ ವ್ಯಾಲ್ಯೂ 35,95,695 ರೂಪಾಯಿ ಗ್ರೋತ್ ಆಗಿರುತ್ತೆ. ರಿಸ್ಕ್ ಏನು ತೊಗೊಂಡಿದ್ದೀರಾ? ಆಲ್ಮೋಸ್ಟ್ ಝೀರೋ ರಿಸ್ಕ್ ಅಂತ ಹೇಳ್ಬೋದು ನಿಮ್ಮ ಹತ್ರ ಇರತಕ್ಕಂತಹ ಲಾರ್ಜ್ ಅಮೌಂಟಲ್ಲಿ. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಸೊ STPಯ ಪವರ್ ಇದು ನಿಮ್ಗೆ ತೋರಿಸ್ಕೊಡುತ್ತೆ. ಈ ರೀತಿಯಾದಂಥ ಒಂದು ಬೆಳವಣಿಗೆನ ಕಾಣಿಸ್ಬೋದು. ಬಟ್ ಅಗೇನ್ ಇದರಲ್ಲಿ ಈಗ ಕೇಳ್ಬೋದು ನೀವು, ಸರ್ ಇದು ಬರೀ ಇಂಟ್ರೆಸ್ಟ್ ಬರೋದನ್ನಷ್ಟೇ ನಾವು ಪಾಸ್ ಮಾಡ್ಬೋದಾ? Yes, that is a safer way. But there is one more way. For example, let's say ಇವಾಗ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದೆ. This is the best example to take. ಇವಾಗ ಸದ್ಯಕ್ಕೆ ಮಾರ್ಕೆಟ್ ತುಂಬ ಹೈಯಲ್ಲಿದೆ, ಆಲ್ ಟೈಮ್ ಹೈಯಲ್ಲಿದೆ. ಈ ಕೇಸಲ್ಲಿ ಒಂದೇ ಸತಿ ನಿಮ್ಮ ಅಮೌಂಟನ್ನು ಹೋಗ್ಬಿಟ್ಟು ನೀವು ಲಾರ್ಜ್ ಸಮ್ ಅಮೌಂಟನ್ನು ಇನ್ವೆಸ್ಟ್ ಮಾಡಿದರೆ ಏನಾಗುತ್ತೆ? Obviously market down side risk ಜಾಸ್ತಿ ಇರುತ್ತೆ. ಒಂದು 5%, 10% ಎಕ್ಸ್ಟ್ರಾ ರಿಸ್ಕ್ ನಿಮ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ ಈ ರೀತಿ ಅಂತ ಸಂದರ್ಭದಲ್ಲಿ. ಸೊ ಸ್ಮಾರ್ಟಾಗಿ ನೀವೇನು ಮಾಡ್ಬೋದು, ಇಮ್ಯಾಜಿನ್ ಒಂದು 10 ಲ್ಯಾಕ್ ಎಕ್ಸಾಂಪಲೇ ತೊಗೊಳ್ಳೋಣ. 10 ಲಕ್ಷ ನಿಮ್ಮ ಹತ್ರ ಇದೆಯಪ್ಪ. 10 ಲಕ್ಷವನ್ನು ನೀವು ಎವ್ರಿ ಮಂತ್ ಆನ್ ಮಂತ್ ಒಂದು 5%ನಷ್ಟು ಮಾರ್ಕೆಟಲ್ಲಿ ಈಕ್ವಿಟಿ ಫಂಡ್ಸ್ಗಳಿಗೆ ಟ್ರಾನ್ಸ್ಫರ್ ಮಾಡ್ಬೋದು. 10 ಲಕ್ಷನ ನೀವು ಇನ್ವೆಸ್ಟ್ಮೆಂಟ್ ಒನ್ನಲ್ಲಿ ಸೇಫ್ ಆಪ್ಷನಲ್ಲಿ ಪಾರ್ಕ್ ಮಾಡ್ತೀರಾ. ಎವ್ರಿ ಮಂತ್ ಆನ್ ಮಂತ್ 5% ಅಂದರೆ ಅಪ್ರಾಕ್ಸಿಮೇಟ್ಲಿ 50,000ನಷ್ಟು ಅಮೌಂಟನ್ನು ನೀವು ಟ್ರಾನ್ಸ್ಫರ್ ಮಾಡ್ತಾ ಹೋಗ್ತೀರಾ. ಈ 10 ಲಕ್ಷ ಕಂಪ್ಲೀಟಾಗಿ ಈಕ್ವಿಟಿಲಿ ಇನ್ವೆಸ್ಟ್ ಆಗೋವರೆಗೂ. The beauty ಏನು ಅಂತಂದರೆ ನೀವು ವೇಟ್ ಮಾಡ್ತೀರಾ. ಇದರಲ್ಲಿ ನೀವು ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀರಾ, ಬಟ್ ಒಂದೇ ಸತಿ ಅಮೌಂಟ್ನ ರಿಸ್ಕ್ ತೊಗೊಳಕ್ಕೆ ರೆಡಿ ಇಲ್ಲ. ಇದ್ರ ಜೊತೆಗೆ ನೀವು ಈ ರೀತಿ ಮಾಡೋದ್ರ ಮೂಲಕ ಒಂದು ನಿಮಗೆ ಮಾರ್ಕೆಟ್ ಆವ್ರೇಜ್ ಪ್ರೈಸ್ ಸಿಗ್ತಾ ಹೋಗುತ್ತೆ. ಮಾರ್ಕೆಟ್ ಮೇಲೆ ಕೆಳಗೆ ಹೋಗೋದು it really doesn't matter. So ಈ ಕೇಸಲ್ಲಿ ಅಪ್ರಾಕ್ಸಿಮೇಟ್ಲಿ ಮೋರ್ ದ್ಯಾನ್ ಇಯರ್ ನೀವು ಆವ್ರೇಜ್ ಮಾಡ್ತಾ ಹೋಗ್ತೀರಾ, ನಿಮಗೊಂದು ಆವ್ರೇಜ್ ಪ್ರೈಸ್ ಸಿಗ್ತಾ ಹೋಗುತ್ತೆ. ಈಗ ಸಡನ್ ಆಗಿ ಏನೋ ಒಂದು ಮಾರ್ಕೆಟ್ ಬಿತ್ತು, ಆ ಒಂದು ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿದೆ ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು ಅಂತಲೇ ಇದ್ರಿ 10 ಲಕ್ಷನ, ಬಟ್ ಸಡನ್ ಆಗಿ ಇನ್ವೆಸ್ಟ್ ಮಾಡೋಕೆ ರೆಡಿ ಇಲ್ಲ. ಆ ಸಂದರ್ಭದಲ್ಲೂ ಕೂಡ ನೀವು ಅಮೌಂಟನ್ನು ವಿಡ್ರಾ ಮಾಡ್ಬೋದು. ಇದು ಕೇಸ್ 1 ಆಯಿತು, ಮಂತ್ ಆನ್ ಮಂತ್ ಹಾಕೊಂಡು ಹೋಗೋದು. ಇಲ್ಲ ಅಂದರೆ ಸಪೋಸ್ ಒಂದು 5% 6% ಮಾರ್ಕೆಟ್ ಬಿದ್ದಿದೆಪ್ಪ, ಇದೇ 10 ಲಕ್ಷ ನಿಮ್ಮ ಹತ್ರ ಎನಿ ಟೈಮ್ ನೀವು ವಿಡ್ರಾ ಮಾಡ್ಕೊಳ್ಬೋದು, ಕರೆಕ್ಟಾ? ಒಂದು 10 ಲಕ್ಷದಲ್ಲಿ ಸರ್ಟನ್ ಅಮೌಂಟನ್ನು ವಿಡ್ರಾ ಮಾಡಿಕೊಂಡು ನೀವು ಪುಷ್ ಮಾಡ್ಬೋದು ಇಕ್ವಿಟಿಗೆ. So this is also one of the options. ಎರಡು ಕೂಡ ಸಿಸ್ಟಮೆಟಿಕ್ ಟ್ರಾನ್ಸ್ಫರ್ ಪ್ಲಾನಲ್ಲೇ ಬರುತ್ತೆ.
ಮೇನ್ ಪಾಯಿಂಟ್ ಕಾಂಟೆಕ್ಸ್ಟ್ ಏನು ಅಂತಂದರೆ, ನಿಮ್ಮ ಹತ್ರ ಆಲ್ರೆಡಿ ಒಂದು ಲಾರ್ಜ್ ಸಮ್ ಅಮೌಂಟ್ ಇದೆ. ಆ ಅಮೌಂಟನ್ನು ಸೇಫಾಗಿ ಪಾರ್ಕ್ ಮಾಡ್ತೀರಾ. ಪಾರ್ಕ್ ಮಾಡಿದ ಆದಮೇಲೆ ಒಂದು ಸಪ್ರೇಟಾಗಿ ನೀವು ಆ ಒಂದು ಸೇಫೆಸ್ಟ್ ಇನ್ಸ್ಟ್ರೂಮೆಂಟಿಂದ ಬರ್ತಕ್ಕಂಥ ಇಂಟ್ರೆಸ್ಟ್ ರೇಟು, ಅಥವಾ ನೀವು ಸ್ವಲ್ಪ ಅಗ್ರೆಸಿವ್ ಇದ್ದೀರಾ, ಈ ರೀತಿಯಾಗಿ ನೀವು ಒಂದೇ ಸತಿ ಇನ್ವೆಸ್ಟ್ ಮಾಡೋ ಬದಲು 5-5%, 10%ನಷ್ಟು ಮಾರ್ಕೆಟ್ ಎಲ್ಲ ಡಿಸ್ಕೌಂಟಲ್ಲಿದ್ದಾಗ ನೀವು ಪುಷ್ ಮಾಡ್ಬೋದು ಮಾರ್ಕೆಟಲ್ಲಿ. ಇದ್ರ ಮೂಲಕ ರಿಸ್ಕನ್ನು ಸಿಗ್ನಿಫಿಕೆಂಟಾಗಿ ನೀವು ಕಡಿಮೆ ಮಾಡ್ಬೋದು ಒಂದು. ಎರಡನೇದು, ಆಬ್ವಿಯಸ್ಲಿ ರಿಟರ್ನ್ ಪೊಟೆನ್ಷಿಯಲ್ ಜಾಸ್ತಿ ಆಗುತ್ತೆ ಸೇಫರ್ ಮ್ಯಾನರಲ್ಲಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಆಪ್ಷನ್, ಮೂರನೇ ಆಪ್ಷನ್ ಸ್ಟೆಪ್ ಅಪ್ SIP ಅಂತ ಹೇಳ್ತೀವಿ ನಾವು. ಸ್ಟೆಪ್ ಅಪ್ ಅಂತ ಕರೀತಾರೆ. ಇನ್ ಸಿಂಪಲ್ ವರ್ಡ್ಸ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇಮ್ಯಾಜಿನ್ SIP ನೀವು ಮಾಡ್ತಾ ಇದ್ದೀರಾ. SIP ನಿಮ್ಗೆ ಆಲ್ರೆಡಿ ಗೊತ್ತಿದೆ, 10,000 SIP ಮಾಡ್ತಿದ್ದೀರಾ. ನೆಕ್ಸ್ಟ್ ಇಯರ್ಗೆ 10% ಈಗ ನಿಮ್ದೊಂದು ಸ್ಯಾಲ್ರಿಲಿ ಇನ್ಕ್ರೀಸ್ ಆಗುತ್ತೆ, ಕರೆಕ್ಟಾಗಿ ಒಂದು 10%, 5% ನಿಮಗೆ ಅಪ್ರಿಷಿಯೇಷನ್ ಆಗಿದೆ, ನೆಕ್ಸ್ಟ್ ವರ್ಷಕ್ಕೆ ನಿಮಗೆ ಜಾಸ್ತಿ ಆಗಿದೆ ಸ್ಯಾಲ್ರಿ ಅಂತಂದರೆ ಅದೇ ಪರ್ಸೆಂಟೇಜ್ನ ನಿಮ್ಮ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂವನ್ನು ಕೂಡ ಇನ್ಕ್ರೀಸ್ ಮಾಡ್ತಾ ಹೋಗ್ತೀರಾ. ಇಮ್ಯಾಜಿನ್ ಈ ವರ್ಷ 10,000 ಮಾಡ್ತಿದ್ದೀರಪ್ಪ, ಓಕೆ, ನೆಕ್ಸ್ಟು ವರ್ಷದಿಂದ 10,000 ಮಂತ್ಲಿ SIP ಬದಲು 10% ಇನ್ಕ್ರೀಸ್ ಮಾಡೋದು. ಇಮ್ಯಾಜಿನ್ 11,000 ನೀವು every month on month next ಇಯರ್ಗೆ ಇನ್ವೆಸ್ಟ್ ಮಾಡ್ತೀರಾ. ಅದ್ರ ನೆಕ್ಸ್ಟ್ ಇಯರ್ಗೆ ಎಷ್ಟಾಗುತ್ತೆ? ನಾನು ಮ್ಯಾಥಮೆಟಿಕಲಿ ಸ್ವಲ್ಪ ವೀಕ್ ಇದ್ದೀನಿ, ಒಂದು ನಿಮಿಷ ಕ್ಯಾಲ್ಕುಲೇಟ್ ಮಾಡಿ ಹೇಳ್ಬಿಡ್ತೀನಿ. 11,000 ಅಂತಂದರೆ 11,000 ಇಂಟು 1.1 ಅಂತ ಮಾಡಿದ್ರೆ ಸೊ ಅಪ್ರಾಕ್ಸಿಮೇಟ್ಲಿ 12,100 ಬರುತ್ತೆ. ಮತ್ತು ಅದ್ರ ನೆಕ್ಸ್ಟ್ ಇಯರು, ಇದು ಇಯರ್ಲಿ ಇಯರ್ಲಿ ಮಾಡ್ಕೊಂಡು ಹೋಗ್ಬೋದು, ಮಂತ್ ಆನ್ ಮಂತು ಮಾಡ್ಬೋದು, ನಿಮ್ಮ ಕಂಫರ್ಟಬಿಲಿಟಿ ಯಾವುದೂ ಕೂಡ ಹಿಂಗೆ ಮಾಡಬೇಕು ಅಂತೇನಿಲ್ಲ, ನಿಮ್ಮ ಒಂದು ಕಂಫರ್ಟಬಿಲಿಟಿ ಮೇಲೆ ಇದು ಡಿಪೆಂಡ್ ಆಗುತ್ತೆ. 12,104ನೇ ವರ್ಷಕ್ಕೆ ಅಂತ ಅಂದರೆ ಅಪ್ರಾಕ್ಸಿಮೇಟ್ಲಿ ನೀವು 13,310 ರೂಪಾಯಿ. ಸೊ ಇಲ್ಲಿ ಏನು ಮಾಡ್ತಾ ಇದ್ದೀರಾ ಅಂತ ಅಂದರೆ, ನೀವು ಸ್ಟೆಪ್ ಅಪ್ SIPಯಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂವನ್ನೇ, ಅಸಲನ್ನೇ ನೀವು ಕಂಪೌಂಡೆಡ್ ವೇದಲ್ಲಿ ಬೆಳೆಸ್ತಾ ಇದ್ದೀರಾ. ಸೊ ಇದರ ಮೇಲೆ ಅಡಿಷ್ನಲ್ ಆಗಿ ನಿಮ್ಗೆ ರಿಟರ್ನ್ ಬರುತ್ತೆ. ಅದೇನಿದೆಯೋ 12-13% ರಿಟರ್ನ್ ಏನಿದೆಯೋ ಅದು ನಿಮಗೆ ಇದರ ಮೇಲೆ ಬರ್ತಕ್ಕಂಥದ್ದು. ಸೊ ಈ ಒಂದು ವಿಚಾರದಲ್ಲಿ ಒಂದು ಎಕ್ಸಾಂಪಲ್ ಮೂಲಕ ನಾವು ನೋಡ್ತೀವಿ ಅಂತಂದರೆ ಗಮನಿಸ್ತಾ ಇರ್ಬೋದು ನೀವು. ಅಪ್ರಾಕ್ಸಿಮೇಟ್ಲಿ ಈ ಒಂದು ಕೇಸಲ್ಲಿ ಇಮ್ಯಾಜಿನ್ ನೀವು ಒಂದು 5,000ದಿಂದನೇ ಸ್ಟಾರ್ಟ್ ಮಾಡ್ತಿದ್ದೀರಾ ನಿಮ್ಮ ಜರ್ನಿನ ಅಂತ ಅನ್ಕೋಣ. ಓಕೆ, 5,000 ರುಪೀಸ್ ನಿಮ್ಮ monthly investment. Annual step up ನೀವು ವರ್ಷದಿಂದ ವರ್ಷಕ್ಕೆ ಇಮ್ಯಾಜಿನ್ 10% ಬದಲು ಅಷ್ಟೊಂದೆಲ್ಲ ಕೊಡಲ್ಲ ಇವತ್ತಿನ ಮಟ್ಟಿಗೆ, ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ಒಂದು 7% ಅನ್ಕೊಳ್ಳೋಣ. ಅಷ್ಟು ನಿಮ್ಮ ಸ್ಯಾಲ್ರಿ ಜಾಸ್ತಿ ಆಗ್ತಾಯಿದೆ ಅಂತ ಅನ್ಕೊಳ್ಳೋಣ. ಜಾಸ್ತಿ ಆಗ್ತಾಯಿದ್ರೆ ಒಳ್ಳೇದು, ಆ ನಂಬರ್ನ ಇನ್ಕ್ಲೂಡ್ ಮಾಡಿ. ಬಟ್ ಒಂದು ಜಸ್ಟ್ ಎಕ್ಸಾಂಪಲ್ ತೊಗೋತಾ ಇರೋದು. ಎಕ್ಸ್ಪೆಕ್ಟೆಡ್ ರಿಟರ್ನ್ ಎಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ, ಲಾಸ್ಟಲ್ಲಿ ನಾನು ಎನಿವೇ ಅದ್ರ ಬಗ್ಗೆ ಮಾತಾಡ್ತೀನಿ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ಅರೌಂಡ್ ಒಂದು ಇಮ್ಯಾಜಿನ್ 13%ನಷ್ಟೇ ನಿಮಗೆ ಇಯರ್ ಆನ್ ಇಯರ್ ರಿಟರ್ನ್ ಬರ್ಕೊಂಡು ಹೋಗ್ತಾ ಇದೆ. ನೆಕ್ಸ್ಟ್ ಒಂದು 20 ವರ್ಷಕ್ಕೆ ನಾವು ಪ್ಲಾನ್ ಮಾಡ್ತಿದ್ದೀವಿ. ಲಾಂಗ್ ಟರ್ಮ್ಗೆ ನಾನು ನೋಡ್ತಾ ಇರೋದು because large some ಅಮೌಂಟನ್ನು ಅದೇ ರೀತಿ ನಾವು ಬಿಲ್ಡ್ ಮಾಡೋಕ್ಕಾಗೋದು. ನೀವು ಶಾರ್ಟ್ ಟರ್ಮಲ್ಲೂ ಕೂಡ ನೋಡ್ಬೋದು, ಅದನ್ನು ಕೂಡ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನಾನು. ಈ ರೀತಿಯಾಗಿ ಮಾಡಿದ್ರೆ 5,000 ರೂಪಾಯಿ ಮಂತ್ ಆನ್ ಮಂತು 7%ನಷ್ಟು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಮಾಡ್ಕೊಂಡು ಹೋಗ್ತಿದ್ದೀರಾ ಅಮೌಂಟನ್ನು ಮಂತ್ ಆನ್ ಮಂತ್ SIPನ. ಆ್ಯಂಡ್ ಎಕ್ಸ್ಪೆಕ್ಟೆಡ್ ರಿಟರ್ನ್ 13%, ಟೈಮ್ ಪೀರಿಯಡ್ 20 ವರ್ಷಕ್ಕೆ ನೀವು ನೋಡ್ತೀರಾ ಅಂತ ಅಂದರೆ ಅಪ್ರಾಕ್ಸಿಮೇಟ್ಲಿ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು Investment value around 25 lakh investment ವ್ಯಾಲ್ಯೂನೇ increase ಆಗಿರುತ್ತೆ 20 ವರ್ಷದಲ್ಲಿ. ಆ್ಯಸ್ ಎ ರಿಟರ್ನ್ ಆಗಿ ನಿಮ್ಗೆ ಅರೌಂಡ್ ಒಂದು 65 ಲಕ್ಷದಷ್ಟು, ಸೊ ಟೋಟಲ್ 89 ಲ್ಯಾಕ್ನಷ್ಟು ಅಮೌಂಟನ್ನು ನೀವು ಜಮೆ ಮಾಡ್ಬೋದು. ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಎಷ್ಟರಿಂದ? 5,000 ರೂಪಾಯಿಂದ. ಸೇಮ್ ಇನ್ವೆಸ್ಟ್ಮೆಂಟೇ, ಬಟ್ ಇನ್ವೆಸ್ಟ್ಮೆಂಟನ್ನು ನೀವು ಮಾಡೋ ರೀತಿಯನ್ನು ಚೇಂಜ್ ಮಾಡಿದ್ರೆ ರಿಟರ್ನ್ ಆಟೋಮೆಟಿಕಲಿ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇವನ್ ನೀವು ಇದು 7%ನ ಜಸ್ಟ್ 10% ಮಾಡಿದ್ರೂ ಕೂಡ ಇದೇ ಎಕ್ಸಾಂಪಲ್ಲೇ ನೀವು ನೋಡ್ತೀರಾ ಅಂತಂದರೆ more than 1 CR value reach ಆಗಿಬಿಡುತ್ತೆ ಇದು. Because ಆ ರೀತಿಯಾಗಿ ಕಂಪೌಂಡ್ ಆ್ಯಡ್ ಆಗ್ತಾ ಹೋಗುತ್ತೆ. ರಿಮೆಂಬರ್, ಇನಿಷಿಯಲ್ ಎಕ್ಸಾಂಪಲ್ 1 ಅಕ್ಕಿ ಕಾಳು 2, 2ರಿಂದ 4, 4ರಿಂದ 8, ಈ ರೀತಿಯಾಗಿ ನಿಮ್ಮ ಕಂಪೌಂಡಿಂಗ್ ಬೆಳೀತಾ ಹೋಗುತ್ತೆ. That is the power of compounding. So ಇದನ್ನು ಸ್ಟೆಪ್ ಅಪ್ SIP ಅಂತ ಕರೀತಾರೆ. ಅಗೇನ್ ಇದನ್ನು ಆಟೋಮೇಟ್ ಮಾಡ್ಬೋದಾ? There are options, automate ಮಾಡ್ತಕ್ಕಂಥ ಆಪ್ಷನ್ಸ್ಗಳಿದೆ. ಇನ್ ಕೇಸ್ ನಿಮ್ಗೆ ತಿಳ್ಕೊಳ್ಬೇಕು ಇದ್ರ ಬಗ್ಗೆ, SIP ಯಾವ ರೀತಿ ಮಾಡಬೇಕು, ಸ್ಟೆಪ್ ಅಪ್ SIP ಯಾವ ರೀತಿ ಆಟೋಮೆಟಿಕ್ ಮಾಡಿ ಕೈ ಬಿಡ್ಬೋದು ಅಂತ ತೋರಿಸ್ಬೇಕು ಅಂತಂದರೆ ನನ್ನ ಕಮೆಂಟ್ ಮೂಲಕ ತಿಳಿಸಿ, ಸ್ಟೆಪ್ ಅಪ್ ಅಂತ ಟೈಪ್ ಮಾಡಿ ಕಮೆಂಟಲ್ಲಿ ತಿಳಿಸಿ, ನಿಮ್ಮ ಆಸಕ್ತಿಯ ಮೇರೆಗೆ ನಾನು ಪ್ಲಾನ್ ಮಾಡ್ತೀನಿ. But moral of the story ಏನು ಅಂತ ಅಂದರೆ, ಮೊದಲನೇ ಎಕ್ಸಾಂಪಲ್ ನೋಡಿದ್ದು SIP. ನಾನು ಸಮರಿಯಾಗಿ ಹೇಳಬೇಕು ಅಂತಂದರೆ SIP ಇನ್ವೆಸ್ಟ್ಮೆಂಟಲ್ಲಿ ಮಂತ್ ಆನ್ ಮಂತು ಫಿಕ್ಸೆಡ್ ಅಮೌಂಟನ್ನು ಎಲ್ಲೋ ಒಂದೋ ಎರಡೋ ಮ್ಯೂಚುವಲ್ ಫಂಡ್ಸ್ಗಳಲ್ಲೇ ಇರ್ಬೋದು, ETFಸ್ಗಳಲ್ಲೇ ಇರ್ಬೋದು ಅಥವಾ ಸ್ಟಾಕ್ಸ್ಗಳಲ್ಲೇ ಇರ್ಬೋದು, ಮಂತ್ ಆನ್ ಮಂತು ಫಿಕ್ಸೆಡ್ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಾ ಹೋಗ್ತೀರಾ. ವೇರಿಯೇಬಲ್ ಇದ್ದಿದ್ದೇನು? ಶೇರ್ಗಳು ಮಾತ್ರ. ಇದು SIP ಬಗ್ಗೆ ಆಯಿತು. ಇನ್ನು STP ಅಂತ ಬಂದರೆ systematic transfer plan, large sum amount ಏನಿದೆಯೋ ಅದನ್ನು ನೀವು ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ರೆಡಿ ಇಲ್ಲ, ಸೇಫರ್ ರಿಸ್ಕ್ ಅಥವಾ ಸೇಫ್ ರಿಟರ್ನ್ ಬರ್ತಕ್ಕಂಥ ಕಡೆಗೆ ಇನ್ವೆಸ್ಟ್ ಮಾಡಿಬಿಟ್ಟು ಅಲ್ಲಿಂದ ಮಂತ್ ಆನ್ ಮಂತು ಟ್ರಾನ್ಸ್ಫರ್ ಮಾಡ್ತೀರಾ ಹೈಯರ್ ರಿಸ್ಕ್ ಇರ್ತಕ್ಕಂತಹ ಇನ್ಸ್ಟ್ರೂಮೆಂಟ್ಸ್ಗಳ ಕಡೆಗೆ. ಇನ್ನು ಲಾಸ್ಟಲ್ಲಿ ಬರೋದು ಸ್ಟೆಪ್ ಅಪ್ SIP. ಈ ಒಂದು ಇನ್ವೆಸ್ಟ್ಮೆಂಟ್ ಮೆಥಡ್ ಏನಿದೆಯೋ ಇದು ಬಂದು ನಿಮಗೆ ಈ ಒಂದು ಸ್ಟಾರ್ಟ್ ಕಡಿಮೆ ಮಾಡಿದ್ರೂ ಕೂಡ ವರ್ಷದಿಂದ ವರ್ಷಕ್ಕೆ ನಿಮ್ಗೆ ಆಗ್ತಾ ಇರ್ತಕ್ಕಂಥ ಇನ್ಕಮಲ್ಲಿ ಬದಲಾವಣೆ ಏನಿದೆಯೋ ಅದನ್ನು ನೀವು ಸ್ಟೆಪ್ ಅಪ್ ಮಾಡ್ತಾ ಹೋದರೆ every year on year, so ಇದು ಕೂಡ ಕಂಪೌಂಡೆಡ್ ವೇದಲ್ಲಿ ನಿಮ್ಮ ಅಸಲು ಬೆಳೆಯುತ್ತೆ, ಅದರ ಜೊತೆಗೆ ರಿಟರ್ನು ಕೂಡ ಎಕ್ಸ್ಟ್ರಾ ಬರ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸೊ ಇವಾಗ ಬರ್ತಕ್ಕಂಥ ಪ್ರಶ್ನೆ, ಸರ್ ಕರೆಕ್ಟ್ ಅರ್ಥ ಆಯಿತು ನನಗೆ, ಬಟ್ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಹೇಗೆ ಇನ್ವೆಸ್ಟ್ ಮಾಡಬೇಕು, ಇದ್ರ ಬಗ್ಗೆನೂ ಕೂಡ ಒಂದು ಸತಿ ಮಾತಾಡ್ಬಿಡ್ತೀನಿ ನಾನು. In simple words, the best way to compound ಇವತ್ತಿನ ಮಟ್ಟಿಗೆ simple and best way, effective way of compounding ಅಂತ ಅಂದರೆ ಇಂಡೆಕ್ಸ್ ಫಂಡ್ಗಳು ಅಂತ ಹೇಳ್ತೀವಿ ನಾವು. ಇಂಡೆಕ್ಸ್ ಫಂಡ್ಸ್ ಅಂತ ಕರಿತೀವಿ, right? Every month on month ಯಾವುದೋ ಒಂದು ಪರ್ಟಿಕ್ಯುಲರ್ ಇಂಡೆಕ್ಸ್ ಇರ್ಬೋದು. ಇದರಲ್ಲೂ ಕೂಡ ಸ್ಟ್ರಾಟಜಿಟಿಕ್ ಇಂಡೆಕ್ಸ್ ಫಂಡ್ಸ್ಗಳು ಇದೆ. ಇದ್ರ ಬಗ್ಗೆನೂ ಕೂಡ ಲಾಸ್ಟಲ್ಲಿ ಒಂದು ವಿಡಿಯೋನ ಮಾತಾಡಿದ್ದೀನಿ. ಸಿಸ್ಟಮೆಟಿಕಲಿ ಸ್ಟ್ರಾಟಜಿಟಿಕ್ ವೇದಲ್ಲಿ ಇನ್ವೆಸ್ಟ್ ಮಾಡ್ಬೋದು ನೀವು. ಸೊ ಇಂಡೆಕ್ಸ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಹೋಗೋದು month on month safer bet ಆಗುತ್ತೆ. ಇಂಡಿಯಾದಕ್ಕೆ ಬೆಳೀತಕ್ಕಂಥ ಪಾಸಿಬಿಲಿಟಿ ಇರುತ್ತೆ, ಭಾರತ ಬೆಳೀತಕ್ಕಂಥ ಪಾಸಿಬಿಲಿಟಿ ಇದೆ ಬರ್ತಕ್ಕಂಥ ದಿನಗಳಲ್ಲಿ. ಆ ಬೆಳವಣಿಗೆಯಲ್ಲಿ ನಾವು ಈಸಿಯಾಗಿ ಪಾಲ್ಗೊಳ್ಬೋದು ಇಂಡೆಕ್ಸ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ. ಏನಕ್ಕೆ ಇಂಡೆಕ್ಸ್ ಫಂಡ್ ಅಂತ ಅಂದರೆ, beauty of index fund, for example let's say Nifty 50ಗೆ ಸಂಬಂಧಪಟ್ಟಿರ್ತಕ್ಕಂಥ ಮ್ಯೂಚುವಲ್ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ. ಏನಾಗುತ್ತೆ, ಈ 50 ಅಂತಕ್ಕಂಥದ್ದು ವೇರಿಯೇಬಲ್ ಇಲ್ಲಿ. ಸೊ ಈಗ 10 ವರ್ಷದ ಹಿಂದೆ ನೀವು ನೋಡ್ತೀರಾ ಅಂತಂದರೆ ಟಾಪ್ 50 ಕಂಪ್ನೀಸ್ಗಳು ಬೇರೆಯೇ ಇದ್ದಂಥದ್ದು. ಈಗ ರಿಲಯನ್ಸ್, HDFC ಇವೆಲ್ಲ ಅವಾಗಿಂದನೂ ಸೇಮ್ ಟಾಪಲ್ಲೇ ಮೇಂಟೈನ್ ಆಗ್ತಾ ಇದೆ, because ಅವ್ರ ಬಿಸ್ನೆಸ್ ಸಸ್ಟೈನ್ ಆಗ್ತಾ ಇದೆ. This is a very very important point. But ಈಗ ಸತ್ಯಂ ಅಂತಹ ಕಂಪ್ಯೂಟರ್ ಏನೋ ಪ್ರಾಬ್ಲಮ್ ಆಯಿತು, ಸತ್ಯಂ ಕಂಪ್ಯೂಟರ್ಸ್ ಅವಾಗ ಇಶ್ಯೂ ಆಯಿತು, ಆಟೋಮೆಟಿಕಲಿ ಆ ಕಂಪನಿ ಈ ಲಿಸ್ಟಿಂದ ಹೊರಗಡೆ ಹೋಗುತ್ತೆ. That is the beauty. So ಹಾಗಾಗಿ ಏನಾಗುತ್ತೆ, ಶಾರ್ಟ್ ಟರ್ಮಲ್ಲಿ ನೋಡಿದ್ರೆ, ನೀವು ತುಂಬ ಶಾರ್ಟ್ ಟರ್ಮಲ್ಲಿ ನೋಡಿದ್ರೆ ಏರುಪೇರಿನ ಗತಿಗಳು ಜಾಸ್ತಿ ಕಾಣುತ್ತೆ ನಿಮಗೆ. ಬಟ್ ಲಾಂಗ್ ಟರ್ಮಲ್ಲಿ ನೀವು ನೋಡ್ತೀರ ಅಂತಂದ್ರೆ ಅದೇ ಏರುಪೇರು ಓವರ್ ಲಾಂಗ್ ರನ್ನಲ್ಲಿ ಮಾರ್ಕೆಟ್ ಮೇಲೆ ಹೋಗಲೇಬೇಕು. Especially emerging markets like India ಏನಿದೆಯೋ, ಭಾರತ ಇವತ್ತಿನ ಮಟ್ಟಿಗೆ ಬೆಳೀತಾ ಇರತಕ್ಕಂತಹ ದೇಶ. ಸೊ ಹಾಗಾಗಿ ಈ 50 ಕಂಪನೀಸ್ಗಳು ಕಾಲ ಕಾಲಕ್ಕೆ ಬದಲಾಗ್ತಾ ಇರುತ್ತೆ. ಒಳ್ಳೆಯ ಕಂಪನಿಗಳು ಒಳಗಡೆಗೆ ಬರುತ್ತೆ, ಕೆಟ್ಟ ಕಂಪನೀಸ್ಗಳು ಹೊರಗಡೆಗೆ ಹೋಗುತ್ತೆ. ನೀವು ಆಟೋಮೆಟಿಕಲಿ ನೀವು ಈ ರೀತಿಯಾದಂಥ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ಏನೂ ತಲೆ ಕೆಡಿಸ್ಕೊಳ್ಳದೆ, ಯಾರ ಮೇಲೂ ಡಿಪೆಂಡ್ ಆಗದೆ, ಅವ್ರದ್ದು ಇವ್ರದ್ದು ಟಿಪ್ಸ್ ಕೇಳ್ಕೊಂಡು ತಲೆ ಕೆಡಿಸ್ಕೊಳ್ಳೋದೇ ಆಟೋಮೆಟಿಕಲಿ ನಿಮ್ಮ ಅಮೌಂಟನ್ನು ಈಸಿಲಿ ಬೆಳೆಸ್ತಕ್ಕಂಥ ಒಂದು ಅವಕಾಶಗಳು ಇಂಡೆಕ್ಸ್ ಫಂಡ್ಗಳು ತಂದುಕೊಡುತ್ತೆ. That is the beauty. So ಹಾಗಾಗಿ ಇಂಡೆಕ್ಸ್ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು. ಎರಡನೇ ಆಪ್ಷನ್ ಏನಿದೆಯೋ, ಇದು ನಾನು ಈಗ ಗೊತ್ತಿಲ್ಲದಿರೋರ್ಗೆ ಹೇಳ್ತಕ್ಕಂಥದ್ದು. ಎರಡನೇ ಆಪ್ಷನ್ ಬಂದು ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತೀವಿ. ಈಗ ನಿಮ್ಮ ಅಮೌಂಟ್ನ ಅವ್ರು ಮೇಂಟೈನ್ ಮಾಡಬೇಕು, ಮ್ಯಾನೇಜ್ ಮಾಡಬೇಕು ಅಂತಂದರೆ, ಟೀಮ್ ಮ್ಯಾನೇಜ್ ಮಾಡಬೇಕು, ಎಲ್ಲದಕ್ಕೂ ಒಂದು ಸರ್ಟನ್ ಎಕ್ಸ್ಪೆನ್ಸ್ ರೇಷಿಯೋ ನಿಮ್ಮ ಇನ್ವೆಸ್ಟ್ಮೆಂಟ್ ಇದನ್ನೇ ಕಟ್ ಮಾಡ್ಕೊಡ್ತಾರೆ. ಆ ಎಕ್ಸ್ಪೆನ್ಸ್ ರೇಷಿಯೋ ಏನಿದೆಯೋ ಇಂಡೆಕ್ಸ್ ಫಂಡ್ಗಳಲ್ಲಿ ಕಡಿಮೆ ಇರುತ್ತೆ. Why? Because Nifty 50ಯ ಚೇಂಜಸ್ಗಳನ್ನು ಅವ್ರು ಕಾಪಿ ಮಾಡಬೇಕಷ್ಟೇ. ಕಾಪಿ ಪೇಸ್ಟ್ ಮಾಡೋದಕ್ಕೆ ಜಾಸ್ತಿ ಸ್ಯಾಲ್ರಿ ಅಥವಾ ಸಂಬಳ ಕೊಡೋ ಅವಶ್ಯಕತೆ ಇಲ್ಲ ನಾವು, ಕರೆಕ್ಟಾ? ಸೊ ಆ್ಯಕ್ಟಿವ್ ಆಗಿ ಅವ್ರೇನು ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿರಲ್ಲ. ಸಿಂಪಲ್ ಆಗಿ ಇಲ್ಲಿ ನಿಫ್ಟಿ 50 ಆಗೋ ಬದಲಾವಣೆಗಳನ್ನು ಅವರು ಚೇಂಜಸ್ಗಳನ್ನು ಅಪ್ಲೈ ಮಾಡ್ತಾ ಹೋಗ್ತಾರೆ. ಇನ್ ಶಾರ್ಟ್ ಸಮರಿ, ನಿಫ್ಟಿ ಯಾವ ರೀತಿ ಗ್ರೋತ್ ಆಗುತ್ತೋ, ಭಾರತದ ಟಾಪ್ 50 ಕಂಪ್ನೀಸ್ಗಳು ಯಾವ ರೀತಿ ಬೆಳೆಯುತ್ತೋ ಆ ರೀತಿಯೇ ನಮ್ಮ ಅಮೌಂಟು ಬೆಳೀತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಈ ನಿಫ್ಟಿ 50ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಮಿಡ್ ಕ್ಯಾಪ್ ಕಂಪನಿಗಳಿಗೆ ಅಥವಾ ಸ್ವಲ್ಪ ಡೀಸೆಂಟಾಗಿ, ತುಂಬ ದೊಡ್ಡ ಕಂಪನೀಸ್ಗಳಲ್ಲ, ತುಂಬ ಚಿಕ್ಕ ಕಂಪನೀಸ್ಗಳಲ್ಲ, ಮಿಡ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಇಂಡೆಕ್ಸ್ ಫಂಡಲ್ಲೂ ಕೂಡ ಇನ್ವೆಸ್ಟ್ ಮಾಡ್ಬೋದು. ಇನ್ನೊಂದು ಸ್ಮಾಲ್ ಕ್ಯಾಪ್ ಅಂತ ಬರುತ್ತೆ, ಅಥವಾ ಇದರ ಕಾಂಬಿನೇಷನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇಮ್ಯಾಜಿನ್ ನೀವು ಒಂದು 5,000 ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ವರ್ಷದಿಂದ ತಿಂಗಳಿಗೆ ತಿಂಗಳಿಗೆ 5,000 ರೂಪಾಯಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಮೂರು ಡಿಫ್ರೆಂಟ್ ಫಂಡ್ಸ್ಗಳಿಗೆ ನೀವು ಅಲೋಕೇಟ್ ಮಾಡ್ಬೋದು. ಒಂದು ಲಾರ್ಜ್ ಕ್ಯಾಪ್ ಅಥವಾ ಬೇಸಿಕಲಿ ನಿಫ್ಟಿ 50ಗೆ ಸಂಬಂಧಪಟ್ಟಿರ್ತಕ್ಕಂತಹ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಇಂಡೆಕ್ಸ್ ಫಂಡಲ್ಲಿ, ಮಿಡ್ ಕ್ಯಾಪಲ್ಲಿ, ಹಾಗೆ ಸ್ಮಾಲ್ ಕ್ಯಾಪ್, ಅಥವಾ let's assume mid cap ಎರಡನೇ ಇಟ್ಕೊಳ್ಳೋಣ, because small ಕ್ಯಾಪಲ್ಲಿ ಸ್ವಲ್ಪ ರಿಸ್ಕ್ ಇರುತ್ತೆ. ಲಾಂಗ್ ಟರ್ಮಲ್ಲಿ ಡೀಸೆಂಟಾಗಿ ಅಮೌಂಟನ್ನು ನಾವು ಮಿಡ್ ಕ್ಯಾಪು ಮತ್ತು ಲಾರ್ಜ್ ಕ್ಯಾಪ್ ಇದೆರಡರಲ್ಲೇ ಬೆಳೆಸ್ಬೋದು. ಇದೆರಡಕ್ಕೂ ಸಂಬಂಧಪಟ್ಟಿರ್ತಕ್ಕಂಥ ಇಂಡೆಕ್ಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ರೆ 5,000ನ ಎರಡು SIP ಮಾಡ್ಬೋದಪ್ಪ. ಒಂದು 3,000 ಇಲ್ಲಿ ಅಥವಾ ಇನ್ನು ಮಿಕ್ಕಿರೋ 2,000 ಇಲ್ಲಿ. ನೀವೆಲ್ಲ ರಿಸ್ಕ್ ಜಾಸ್ತಿ ತೊಗೊಳಕ್ಕೆ ರೆಡಿ ಇದ್ದೀನಿ. ಇಮ್ಯಾಜಿನ್ ಈ ಕೇಸಲ್ಲಿ ನೀವೊಂದು ಬರೀ ಒಂದು 1-2 ಸಾವಿರ ಅಷ್ಟೇ ನೀವು ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಯಾವುದೋ ಲಾರ್ಜ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡೋದು. ಇನ್ನು ಮಿಕ್ಕಿರೋ 3,000 ರೂಪಾಯಿ ಅಷ್ಟು ಜಾಸ್ತಿ ಅಮೌಂಟನ್ನು ಮಿಡ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಮಿಡ್ ಕ್ಯಾಪಲ್ಲಿ ರಿಸ್ಕು ಜಾಸ್ತಿ, ಅಥವಾ ಈ ಒಂದು ಡಿಸೆಂಟ್ ಕಂಪನೀಸ್ಗಳಿರುತ್ತಲ್ಲ ಇದರಲ್ಲಿ ರಿಸ್ಕು ಜಾಸ್ತಿ ಇರುತ್ತೆ, ರಿವಾರ್ಡು ಜಾಸ್ತಿ ಬರ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಇನ್ ಸಿಂಪಲ್ ವರ್ಡ್ಸ್, ಯಾವ ರೀತಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋಕ್ಕೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಇಲ್ಲೇನು ಕಾಣಿಸ್ತಾ ಇದೆ ಈ ವಿಡಿಯೋನ ಒಂದ್ಸತಿ ಚೆಕ್ ಮಾಡ್ಬೋದು. ಸ್ಟಾಕ್ ಮಾರ್ಕೆಟ್ ಬಗ್ಗೆ ನನಗೇನು ಗೊತ್ತಿಲ್ಲಪ್ಪ, ಕಂಪ್ಲೀಟ್ ನಾನು ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಿಗಿನರ್ಸ್ಗೆ ಅಂತಲೇ ಒಂದು ಸಪ್ರೇಟ್ ಪ್ಲೇಲಿಸ್ಟ್ ನಾನು ಮಾಡಿರ್ತೀನಿ. ಪ್ಲೇಲಿಸ್ಟಾಗಿ ಸಪ್ರೇಟಾಗಿ ಡಿವೈಡ್ ಮಾಡಿರ್ತೀನಿ. ಸ್ಟಾಕ್ ಅನಾಲಿಸಿಸ್ ಪ್ಲೇಲಿಸ್ಟ್ಗಳೇ ಬೇರೆ ಇದೆ. ನೀವು ಒಂದ್ಸತಿ ಆರಾಮಾಗಿ ಚೆಕ್ ಮಾಡ್ಬೋದು, ಕಂಫರ್ಟಬಲಿ ಮಾರ್ಕ್ ಮಾಡಿ ಇಟ್ಕೊಳ್ಳಿ. ಕಮಿಟ್ಮೆಂಟ್ ನಿಮ್ಮ ಕಡೆಯಿಂದ ಬರಬೇಕು ಸರ್. ನಾನು ಎಷ್ಟೇ ಪುಷ್ ಮಾಡಿದ್ರು, ನನ್ನ 1,000 ಜನ ಒಂದು ಪುಷ್ ಮಾಡಿದ್ರು ಕಮಿಟ್ಮೆಂಟು ಹಾಗೆ ಒಂದು ಸ್ಟ್ರಾಂಗ್ ಡಿಸೈರ್ ಏನಿದೆಯೋ ಅದು ನಿಮ್ಮಲ್ಲಿ ಇರಬೇಕಾಗಿದ್ದಂತೂ ಬಹಳ ಮುಖ್ಯ ಆಗುತ್ತೆ. ಸೊ ಟೈಮ್ ಮಾಡಿಕೊಂಡು ಪ್ಲಾನ್ ಮಾಡಿಕೊಂಡು ಕಲೀರಿ. ಮೋಸ್ಟ್ ಆಫ್ the ಇನ್ಫಾರ್ಮೇಷನ್ಸ್ಗಳು ಅವೈಲೇಬಲ್ ಇದೆ ಆನ್ಲೈನಲ್ಲಿ. Step-by-Step ಇನ್ಫಾರ್ಮೇಷನ್ಸ್ಗಳನ್ನ ನೀವು ಕಲಿತಾ ಹೋಗ್ಬೋದು ಪ್ಲೇಲಿಸ್ಟ್ಗಳನ್ನ ರೆಫರ್ ಮಾಡೋದ್ರ ಮೂಲಕ. ಸೊ ಇಲ್ಲಿವರೆಗೂ ಸುಮಾರು ವಿಷಯಗಳನ್ನ ನಾವು ಮಾತಾಡಿದ್ವಿ. ಇವತ್ತಿನ ಒಂದು ಸಬ್ಜೆಕ್ಟ್ ಏನಿದೆಯೋ, ಹೇಗೆ ಇನ್ವೆಸ್ಟ್ ಮಾಡ್ಬೋದು ನಾವು ಅನ್ನೋದ್ರ ಬಗ್ಗೆ, ಕಂಪೌಂಡಿಂಗ್ನ ಯಾವ ರೀತಿ ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಆಗಿತ್ತು. ಬಟ್ ನಾನೊಂದು ಸರ್ಟನ್ ಅಮೌಂಟ್ ರೀಚ್ ಆಗಿದೆಯಪ್ಪ, ನಾನು ರಿಟೈರ್ಮೆಂಟ್ ಏಜಿಗೆ ಬಂದಿದ್ದೀನಿ, ಒಂದು 45 50 ಈಗಿನ ವಯಸ್ಸಿಗೆ ನಾವು ಅಷ್ಟೊಂದು ರಿಟೈರ್ಮೆಂಟ್ ಅಂತ ಹೇಳ್ಬೋದು. ಸೊ ಅಷ್ಟರವರೆಗೂ ಬಂದಿದ್ದೀವಿ, ರಿಟೈರ್ಮೆಂಟ್ ಆಗ್ತಾ ಇದೆ ಸಿಚುವೇಷನಲ್ಲಿ, ನಂಗೆ ಒಳ್ಳೆ ಅಮೌಂಟ್ ಕಲೆಕ್ಟ್ ಆಗಿದೆ. ಈ ಅಮೌಂಟನ್ನು ಯಾವ ರೀತಿ ವಿಡ್ರಾ ಮಾಡ್ಕೊಳ್ಬೋದು ನಾನು ಅನ್ನೋದಕ್ಕೆ ಸಿಸ್ಟಮೆಟಿಕ್ ವಿಡ್ರಾವಲ್ ಪ್ಲಾನ್ ಅಂತಕ್ಕಂಥದ್ದು ಬರುತ್ತೆ. ಇದ್ರ ಬಗ್ಗೆ ನಾನು ಸಪ್ರೇಟಾಗಿ ಇನ್ನೊಂದು ಶಾರ್ಟ್ ವಿಡಿಯೋದಲ್ಲಿ ಸಪ್ರೇಟಾಗಿ ಮಾತಾಡ್ತೀನಿ ಅದ್ರ ಬಗ್ಗೆ. ಇನ್ ಕೇಸ್ ನಿಮ್ಗೆ ಆಸಕ್ತಿ ಇದೆ ಅಂತಂದರೆ SWP ಅಂತ ಹೇಳ್ಕೊಂಡು ಟೈಪ್ ಮಾಡಿ ಕಮೆಂಟಲ್ಲಿ ತಿಳಿಸಿ. Well, that's it from my end. ವಿಡಿಯೋದಲ್ಲಿ ನಿಮಗೆ ವ್ಯಾಲ್ಯೂ ಸಿಕ್ಕಿದೆ, ಇನ್ಫಾರ್ಮೇಷನ್ ವ್ಯಾಲ್ಯೂ ಆಗಿತ್ತು, ಇನ್ಫಾರ್ಮೇಟಿವ್ ಆಗಿತ್ತು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ. ಇನ್ ಕೇಸ್ ನಿಮ್ಮಲ್ಲಿ ಯಾರು ಹೊಸಬರಾಗಿದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯೋಕೆ ಹೋಗ್ಬಿಡಿ. ಹೊಸ ಹೊಸ ವಿಡಿಯೋಸ್ಗಳು ನಿಮಗೆ ಇಮಿಡಿಯೇಟ್ಲಿ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಸಿಗಬೇಕು ಅಂದರೆ ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.